ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ royal ಟೀಮು royal ಕೂತಿದೆ, ಮಾತಾಡ್ಸೋಣ. dinakar ಸರ್ ಇದ್ದಾರೆ, ಛಾಯಾ ಮೇಡಮ್ ಇದ್ದಾರೆ. ಸರ್ ನಮಸ್ಕಾರ. ಮೇಡಮ್ ನಮಸ್ಕಾರ,
ನಮಸ್ತೆ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ ಇಬ್ಬರು?
ಸೂಪರು.
ಆರಾಮ್.
ಸರ್ ಈಗ ತಿಂಡಿ ಆಯಿತು ನಂದು. ವರ್ಲ್ಡ್ಸ್ ಬೆಸ್ಟ್ ಕಾಫಿ ಯಾವಾಗ ಕುಡಿಸ್ತೀರಿ ನಮಗೆ? ಕಾಫಿ ಕುಡ್ದಿಲ್ಲ ನಾನು.
ಅದಕ್ಕೆ ನೀವು ಮೈಸೂರಿಗೆ ಬರಬೇಕು. ನಾವು ಅಮ್ಮನ, ನನಗೆ ಗೊತ್ತಿಲ್ಲ, ಎಲ್ಲರಿಗೂ ಮಕ್ಕಳಿಗೆ ಅದು ಅನ್ಸುತ್ತೇನೋ, ನಮ್ಮ ತಾಯಿ ಮಾಡೋದೇ ನಂಗೆ ಬೆಸ್ಟ್ ಕಾಫಿ ಅಂತ ಯಾವಾಗಲೂ ಅನ್ಸೋದು.
ಹ್ಞೂ ಓಕೆ,
ಸೊ ಅದಕ್ಕೆ ಅದೇ ಹೇಳಿದ್ದು.
True true.
And I am a coffee lover, ನಾನು ತುಂಬ ಕಾಫಿ ಕುಡಿತೀನಿ. ಸೊ
ತುಂಬ ಕುಡಿತೀರಾ? ಓಕೆ.
ನಾನು ಕುಡಿತಿದ್ದೆ ಸರ್, ಜನವರಿ ಫಸ್ಟಿಂದ ಒಂದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟೆ ಸರ್.
ಹೊಸ ರೆಸಲ್ಯೂಷನ್ನು,
ರೆಸೊಲ್ಯೂಷನ್ ಅಂತ ಅಲ್ಲ ಸರ್, ಟ್ರೈ ಮಾಡ್ತಿದ್ದೆ. ತುಂಬ ಇಷ್ಟ ಅಲ್ವಾ ಸರ್, ಬಿಟ್ಟು ನೋಡೋಣ ಏನಾಗುತ್ತೆ ಅಂತ.
ಯಾಕೆ ಮೇಡಮ್ ಶುಗರ್ ಕಮ್ಮಿ ಮಾಡ್ಬೇಕಂತನಾ, ಏನು ರೀಸನ್?
ಅಲ್ಲ, ನಾನು ಶುಗರ್ಲೆಸ್ಸೇ ಕುಡಿತಿದ್ದೆ, ಅದು ಬೇರೆ ವಿಷಯ.
ಹ್ಞೂ
ತುಂಬ ಕುಡಿತಿದ್ದೆ, ನಂಗೆ ತುಂಬ ತುಂಬ ಇಷ್ಟ ಕಾಫಿ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಸರಿ ನೋಡೋಣ, ಅದು ಬಿಟ್ಟು ಏನಾದರೂ ಮಾಡೋಕ್ಕಾಗತ್ತಾ
ಹ್ಞೂ
will power ಹೆಂಗಿದೆ ಅಂತ ಟೆಸ್ಟ್ ಮಾಡೋದು.
ಜೀವನದಲ್ಲಿ, ಅಚೀವ್ will power ಹೆಂಗಿದೆ ಅಂತ. Correct.
So sir royal ನಂಗೆ ತುಂಬ ಖುಷಿ ಆಗ್ತಾ ಇದೆ, ನೀವು ಪ್ರಮೋಟ್ ಮಾಡ್ತಾ ಇರೋ ರೀತಿ. ಅಂದರೆ ಈ ಸಿನಿಮಾ ಗೆಲ್ಲೇಬೇಕಂತ ನಿಂತಿದ್ದೀರಾ, ಹಗಲಾಗಲಿ ರಾತ್ರಿ ಆಗಲಿ ನೀವು ಮತ್ತು ವಿರಾಟ್ ಅವರು ಇಬ್ಬರು ಹೀರೋ ಡೈರೆಕ್ಟ್ರು ಒಂದು ಸಿನಿಮಾಗೆ ಎರಡು ಪಿಲ್ಲರ್ ಥರ ಅವರು ಇಬ್ಬರು ನಿಂತು ಬಿಟ್ಟಿದ್ದೀರಾ. ಏನೇ ಆಗಲಿ ಸಿನಿಮಾ ಗೆಲ್ಲಿಸ್ಬೇಕಂತ ತುಂಬ ಖುಷಿ ಆಗ್ತಾ ಇದೆ. ಸೊ dinakar ಅವ್ರಿಗೆ ನಿಮ್ಮ ಕೆರಿಯರಲ್ಲಿ ತುಂಬ ಗೆಲುವು ನೋಡಿದ್ದೀರಾ, ಬ್ಲಾಕ್ ಬಸ್ಟರ್ ನೋಡಿದ್ದೀರಾ, ಆದ್ರೂ ಈ ಗೆಲುವು ಯಾಕೆ ತುಂಬ ಮುಖ್ಯ ಅಂತ ಅನಿಸುತ್ತೆ ಸರ್ ನಿಮಗೆ?
ಸರ್, ನನಗೆ ಮಾತ್ರ ಅಂತಲ್ಲ ಸರ್, ಇಂಡಸ್ಟ್ರಿಗೆ ಒಂದು ಸಿನಿಮಾ ಗೆದ್ದರೆ ಇಂಡಸ್ಟ್ರಿ ಬೆಳೆಯುತ್ತೆ.
ಹ್ಞೂ
ಅಂದರೆ ನೆಕ್ಸ್ಟ್ ಬರೋರಿಗೆ ಒಂದು ಅವಕಾಶ ಆಗುತ್ತೆ, ಓ ಸಿನಿಮಾ ಗೆದ್ದರೆ ದುಡ್ಡು ಹಾಕೋಕೆ ಬರೋ ಪ್ರೊಡ್ಯೂಸರ್ಸ್ಗೂ ದುಡ್ಡು ಬರುತ್ತೆ ಅಂತ.
ಹ್ಞೂ
ಸಿನಿಮಾಗಳು ಫ್ಲಾಪ್ ಆಗ್ತಾ ಹೋಗ್ತಾ ಇದ್ರೆ ಸ್ವಲ್ಪ ಇಂಡಸ್ಟ್ರಿಗೆ ಬರೋ ಪ್ರೊಡ್ಯೂಸರ್ಸ್ ಹಿಂದೆ ಹೋಗ್ತಾರೆ. ಸೊ ನಾನೊಬ್ಬನಿಗೆ ಗೆಲುವು ಬೇಕು ಅಂತಲ್ಲ ಸರ್, ಇಡೀ ಇಂಡಸ್ಟ್ರಿಗೆ ಬೇಕಾಗಿದೆ ಅಂತಲೇ ಎಫರ್ಟು.
ಹ್ಞೂ
ಆ್ಯಂಡ್ ಒಂದಂದರೆ ಹೌದು, ನಾನು being a director of the cinema ನನ್ನ ಜವಾಬ್ದಾರಿ ನನ್ನ ಸಿನಿಮಾನ ಪ್ರಮೋಟ್ ಮಾಡೋದು.
ಹ್ಞೂ
ಯಾಕಂದರೆ ಜನಗಳಿಗೆ ಗೊತ್ತಿಲ್ಲ, ಸಿನಿಮಾ ಥಿಯೇಟ್ರಿಗೆ ಬಂದಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಈ ಸಿನಿಮಾ ಅಂತ.
ಹ್ಞೂ
ಸೊ ನನ್ನ ಸಿನಿಮಾ ಯಾವ ರೀತಿಲಿದೆ ಅಂತ ಒಂದು ಸುಮ್ಮನೆ ಒಂದು ಸಣ್ಣದಾಗಿ ಗ್ಲಿಮ್ಸ್ ತೋರಿಸ್ಕೊಂಡು ಜನಕ್ಕೆ ಥಿಯೇಟ್ರಿಗೆ ಕರ್ಕೊಬರೋಕ್ಕೆ ಒಂದು ಎಫರ್ಟ್ ಅಷ್ಟೇ ಇದು.
ಹ್ಞೂ
ಆ್ಯಂಡ್ ಹಿಟ್ ಸಿನಿಮಾ ಮಾಡೋದೆಲ್ಲ ಗೊತ್ತಿಲ್ಲ ಸರ್, ಒಳ್ಳೆ ಸಿನಿಮಾ ಮಾಡೋಕ್ಕೆ ಗೊತ್ತು, ಅದನ್ನು ನಮ್ಮ ಜನ ಮಾಡ್ತಾರೆ ಹಿಟ್ಟು.
ಹ್ಞೂ ಹ್ಞೂ ಹಾಂ
ಸೊ ಅವ್ರ ಮೇಲೆ, ಸೊ ಅವ್ರಿಗೆ ಅರ್ಥ ಅಂದರೆ ಈ ಥರದೊಂದು ಸಿನಿಮಾ ಬರ್ತಾ ಅಂತ ಅವ್ರಿಗೆ ಅರ್ಥ ಮಾಡಿಸ್ತಾ ಇದೀವಿ ಅಷ್ಟೇ.
ಹ್ಞೂ Okay madam.
Such an amazing answer.
Madam ನಿಮಗೆ ಈಗ ನಿಮ್ಮ ಹೆಸರು ಕೇಳಿದಾಗೆಲ್ಲ ನಮಗೆ ಎಸ್ಪೆಷಲಿ ಭೈರತಿ ರಣಗಲ್ಲು ಅವ್ರ ತಂಗಿ ಅದೇ ನೆನಪಾಗುತ್ತೆ ನಮಗೆ. ಸೊ ಈ ರಾಯಲಲ್ಲಿ ಏನಾಗಿದ್ದೀರಾ, ಅಕ್ಕ ಆಗಿದ್ದೀರಾ, ತಂಗಿ ಆಗಿದ್ದೀರಾ, ಅಥವಾ ಏನಾಗಿದ್ದೀರಾ ಆ್ಯಕ್ಚುಲಿ?
ಖಂಡಿತ ನಾನು ನೆಕ್ಸ್ಟ್ ಟೈಮ್ ನಿಮ್ಮನ್ನು ಮೀಟ್ ಮಾಡಿದಾಗ ನೀವು ಹೇಳ್ತೀರಾ, ಮೇಡಮ್ ನಿಮ್ಮ ಹೆಸರು ಬಂದ ತಕ್ಷಣ ನಮ್ಗೆ ರಾಯಲೇ ನೆನಪಾಗೋದು.
ಹ್ಞೂ
ಆ ಥರದ್ದು ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಾರೆ Thoogudeep sir.
ಹಾಂ,
I am very lucky and thankful to him for giving me such an opportunity. And ನಾನು ಏನಾಗಿದ್ದೀನಿ ಅನ್ನೋದು ಸಿನಿಮಾ ಅಲ್ಲೇ ಗೊತ್ತಾಗುತ್ತೆ ನಿಮಗೆ.
ಹೇಳಂಗೂ ಇಲ್ಲ ಸ್ವಲ್ಪನೂ.
ಅಯ್ಯೋ, ಅವ್ರ ಪಕ್ಕದಲ್ಲೇ ಕೂತಿದ್ದಾರೆ.
ಮ್ಯಾಮ್, ಆ್ಯಕ್ಚುಲಿ ನಾವು thanks ಹೇಳ್ಬೇಕು ಮ್ಯಾಮ್, ನೀವು ಒಪ್ಕೊಂಡಿದ್ದಕ್ಕೆ ಆ ಕ್ಯಾರೆಕ್ಟರ್ ಮಾಡೋದಕ್ಕೆ.
ಅಯ್ಯೋ ಸರ್, ಅಯ್ಯೋ ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ತುಂಬ ತುಂಬ ಒಳ್ಳೆ ಒಂದು ಕ್ಯಾರೆಕ್ಟರ್ ಅದು. ಆ್ಯಂಡ್ ಅವ್ರು ನನಗೆ ಹೇಳಿದಾಗ I was like floored. I am like ಮಾಡ್ತೀನಿ ಸರ್, ನಾನು ಮಾಡ್ತೀನಿ ಸರ್ ಅಷ್ಟೇ.
ಹ್ಞೂ ಹಾಂ ಹಾಂ
And I still remember Cafe Coffee ಡೇಯಲ್ಲಿ first time ನಾನು ತೂಗುದೀಪ್ ಸರ್ನ, ಕೋ ಡೈರೆಕ್ಟರ್ ಅವ್ರನ್ನ, ಪ್ರೇಮ್ ಅವ್ರನ್ನ ಎಲ್ಲರೂ ಭೇಟಿ ಮಾಡಿದ್ದೆ.
ಹ್ಞೂ
ಸೊ ಕೋ ಡೈರೆಕ್ಟರ್ ಅವರು ಸಿನಿಮಾ ಸ್ಕ್ರಿಪ್ಟ್ ಹೇಳಿದ್ರು, ಆಮೇಲೆ ತೂಗುದೀಪ್ ಸರ್ ಇನ್ನೊಂದು ಹೇಳಿದ್ರು, ಆಮೇಲೆ ಇವ್ರು ಇನ್ನೊಂದು ಹೇಳಿದ್ರು. ಯಾಕೆ ಎಲ್ಲರೂ ಇಷ್ಟೊಂದು ಹೇಳ್ತೀರಾ, ನನಗೆ ಆಗಲೇ ಕ್ಯಾರೆಕ್ಟರ್ ಇಷ್ಟ ಆಗ್ಬಿಟ್ಟಿದ್ದೆ, why is everybody trying to convince me ಅಂತ ಅನ್ನಿಸ್ತು.
But I am so happy. ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ತೂಗುದೀಪ್ ಸರ್ ಮತ್ತೆ ಹೇಳಿದೆ, ಸರ್ ನಾನು ಈ ಸಿನಿಮಾಲಿ ಚಿಕ್ಕ ಪಾತ್ರ ಮಾಡಿದ್ದೀನಿ, ನಿಮ್ಮ ಜೊತೆ ನಾನು ಫುಲ್ ಫ್ಲೆಶ್ ಸಿನಿಮಾ ಮಾಡಬೇಕು ಸರ್, ನಾನು ನಿಮ್ಮಿಂದ ಕಲಿಯೋದು ತುಂಬ ಇದೆ, ನೀವು ನನಗೆ ತುಂಬ ಹೇಳ್ಕೊಡ್ಬೇಕು ಅಂತ ನಾನು ಹೇಳಿದ್ದೆ ಅವತ್ತು ಸರ್ಗೆ Last day.
ಹ್ಞೂ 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 ಹ್ಞೂ. Madam, ಚಿಕ್ಕ ಪಾತ್ರ ಅಂತ ಹೇಳ್ತಾ ಇದ್ದೀರಾ, ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ತಾ ಇದ್ದೀರಾ.
ಹೌದು.
ಏನು ಪಾತ್ರ ಅಂತ ಹೇಳದೇ ಇದ್ರು ಯಾವ ಎಲಿಮೆಂಟ್ ನಿಮ್ಗೆ ತುಂಬ ಇಷ್ಟ ಆಯಿತು? ಯಾಕೆ ಅಂದರೆ ಆ ಪಾತ್ರದಿಂದ ಇಡೀ ಸಿನಿಮಾ ಟರ್ನ್ ಆಗುತ್ತಾ ಅಥವಾ ಏನಿದೆ ಆ್ಯಕ್ಚುಲಿ ಅದರಲ್ಲಿ?
See, my belief always is ಏನೇ ಮಾಡಿದ್ರು ನಾವು ಒಂದು ಸೀನ್ ಬಂದರೂ ಆ ಸೀನಿಗೆ ಒಂದು ಮಹತ್ವತೆ ಇರಬೇಕು ಸಿನಿಮಾ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥದ್ರಲ್ಲಿ ಇಂಥ ಒಂದು ಒಳ್ಳೆ ಪಾತ್ರನ ಕ್ರಿಯೇಟ್ ಮಾಡಿದ್ದಾರೆ ತೂಗುದೀಪ್ ಸರು.
ಹ್ಞೂ ಹ್ಞೂ
ಆ್ಯಂಡ್ ಕೇಳ್ತಿದ್ದಂಗೆ ಒಂಥರ it just you connect with that. So I am sure that audience also will connect with that character and ಅವ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಪಾತ್ರನ ಬರೀತಿರ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ ಏನಿತ್ತು ಅಂತ ನಾವು ಅವ್ರಿಗೆ ಕೇಳೋಣ.
ಹ್ಞೂ ಹ್ಞೂ.
ಸರಿ ಹೇಳಿ ಸರ್.
ಇಲ್ಲ, ಆ್ಯಕ್ಚುಲಿ ಇದು ಈ ಕತೆ ಲೈನ್ ನಮ್ಮ ರೈಟ್ರ್ ಹೇಳಿದಾಗ ಅದರಲ್ಲಿ ಸ್ಟ್ರೈಕ್ ಆಗಿದೆ ನನಗೆ ಫಸ್ಟ್ ಅದು ಹೀರೋ ಕ್ಯಾರೆಕ್ಟರ್ ಆ್ಯಂಡ್ ನೀವು ಪ್ಲೇ ಮಾಡಿರೋ ಕ್ಯಾರೆಕ್ಟ್ರೇ. ಓ ಇಲ್ಲ, ಇದ್ರಲ್ಲಿ ಏನೋ ಒಂದಿದೆ, ಬೇರೆ ರೀತಿಲಿ ಜನಗಳಿಗೆ ಅದನ್ನ ಪೋರ್ಟ್ರೇ ಮಾಡ್ಬೋದು ಅಂತ ಅನಿಸ್ತು. ಆ್ಯಂಡ್ ಕೂತ್ಕೊಂಡು ಬರಿತಾ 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 ಅದು ಬೇರೆ ಥರನೇ ಶೇಪ್ ಅಪ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು ಆ ಕ್ಯಾರೆಕ್ಟರ್. ತುಂಬ ಎಕ್ಸೈಟ್ಮೆಂಟ್ ಶುರು ಆಗೋಯ್ತು ನಮಗೆ. ಆ್ಯಂಡ್ ಒಂದು ಯಾವಾಗಲೂ ಅಷ್ಟೇ, ನಾನು ಕೆಲಸ ಯಾವ್ದಾರ ಒಂದು ಸಿನಿಮಾ ಮಾಡ್ತೀನಿ ಅಂದರೆ ಫಸ್ಟ್ ನಂಗೆ ಆ ಕತೆ ಆ್ಯಂಡ್ ಆ ಲೈನ್ ಎಕ್ಸೈಟ್ ಮಾಡಬೇಕು. ಸೊ ಅವಾಗ ನಾನು ಬಿಲೀವ್ ಮಾಡೋದೇನೆಂದರೆ, ನಾನು ಎಕ್ಸೈಟ್ ಆದೆ ಅಂದರೆ ನಾನು I can excite audience ಅಂತ ನನಗನ್ಸುತ್ತೆ. ಸೊ ತುಂಬ ಎಕ್ಸೈಟ್ ಆಗೋಯ್ತೆ. ಕತೆ ಎಲ್ಲ ರೆಡಿ ಆದಮೇಲೆ ಒಂದು ಅದೊಂದಿತ್ತು, ಇದು ಹೆಂಗೆ ಪೋರ್ಟ್ರೇ ಆಗುತ್ತೆ, ಇದು ಅಂದರೆ ಕಾಸ್ಟಿಂಗ್ ಹೆಂಗೆ ಮಾಡಬೇಕು ಅಂತೆಲ್ಲ ಫುಲ್ ಟೀಮಲ್ಲಿ ಫಸ್ಟು ಹೆಸರು ನಿಮ್ಮದೇ ಬಂದ್ಬಿಡ್ತು.
ವಾ
ಆ್ಯಂಡ್ ಅದು ಆ್ಯಂಡ್ ಜಯಣ್ಣ ಅವ್ರಿಗೆ ಒಂದು ಸೆಂಟಿಮೆಂಟ್ ಬೇರೆ, ಯಾಕಂದರೆ ಮಫ್ತಿಲಿ ನೀವು ಪ್ಲೇ ಮಾಡಿತ್ತಿದ್ದು.
ಮಫ್ತಿ
ಆ್ಯಂಡ್ ಹಿಂಗೆ ಇಲ್ಲ ಇಲ್ಲ ಸೂಪರ್ ಆಗಿರುತ್ತೆ, ಮಾತಾಡೋಣ ಹಂಗೆ ಅಂದ್ಬಿಟ್ಟು ಇಮಿಡಿಯೇಟ್ ಪ್ರೇಮ್ ನಂಗೆ ಅಲ್ಲಿ ಮಾತಾಡ್ತಿದ್ದಂಗೆ ಡಿಶನ್ ತೊಗೊಬಿಟ್ರು ಅವರು, ಕಾಲ್ ಮಾಡಿದ್ರು. ಆ್ಯಂಡ್ ನೀವು ಬರ್ತೀನಿ, ಬೆಂಗಳೂರು ಬಂದು ಮೀಟ್ ಮಾಡ್ತೀನಿ ಅಂದರೆ. ಆ್ಯಂಡ್ ಯಾವಾಗ ಶೂಟ್ ಮಾಡಬೇಕಾದ್ರಂತೂ ನಾನು ಹೆಂಗೆ ಅಂದ್ಕೊಂಡಿದ್ದೆ ಅದಕ್ಕಿಂತ ಒಂದು 10 ಟೈಮ್ಸ್ ಬೆಟ್ರಾಗಿ ನೀವು ಮಾಡಿದ್ರೆ. ಆ್ಯಂಡ್ Even ಡಬ್ಬಿಂಗಲ್ಲೂ ಅಷ್ಟೇ, ಅದೊಂದು ಸ್ವಲ್ಪ ನಾನು ನಿಮಗೆ ಚೂರು ಬೇಸಲ್ಲಿ ಮಾತಾಡಿ ಮ್ಯಾಮ್ ಅಂದಾಗ ನೀವು ಇಲ್ಲ ನನ್ನ ವಾಯ್ಸ್ ಅನ್ಸಲ್ಲ, ಆಡಿಯನ್ಸ್ಗೆ ಬೇರೆ ಅನ್ಸ್ಬಿಡುತ್ತೆ ಅಂದರೆ, ಬಟ್ ನಮಗೆ ಆ ಕಾನ್ಫಿಡೆನ್ಸ್ ಇತ್ತಿಲ್ಲ ಅದು ವರ್ಕ್ ಆಗುತ್ತೆ ಅಂತ.
sir, thank you sir.
ಆ್ಯಂಡ್ ಆಮೇಲೆ ಕೊನೆಯಲ್ಲಿ ಡಬ್ಬೆಲ್ಲ ಆದಮೇಲೆ ನಿಮಗೂ ಅನಿಸ್ತು ಇಲ್ಲ ಎಸ್ ಈ ಥರನೇ ಮಾತಾಡಿದ್ದು ಕರೆಕ್ಟು ಅಂತ.
ಹೌದು, True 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 true.
so ತುಂಬ ತುಂಬ ಅಂದರೆ ತುಂಬ ಎಕ್ಸೈಟ್ ಆಗ್ತಾರೆ ಆ ಕ್ಯಾರೆಕ್ಟರ್ ನೋಡಿದ್ರೆ. ಆ್ಯಂಡ್ ನಾವು ಆಲ್ರೆಡಿ ಈಗ ಇವ್ರದ್ದು ಒಂದು ಸಾಂಗ್ನು ಲಿರಿಕಲ್ ವೀಡಿಯೋ ಬಿಟ್ಟಿದ್ವಿ. ಆ್ಯಂಡ್ ತುಂಬ ಒಳ್ಳೆ ರೆಸ್ಪಾನ್ಸು ಬರ್ತಾ ಇದೆ ಆ್ಯಂಡ್ ಜನಕ್ಕೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ.
ಓಕೆ ಸರ್, ಜೊತೆ ಜೊತೆಯಲ್ಲಿ ಸಿನಿಮಾ ನೀವು ಡೈರೆಕ್ಷನ್ ಮಾಡಿದಾಗ ಅಲ್ಲೂ ಪ್ರೇಮ್ ಸರ್ ಒಂದು ಸಿನಿಮಾ ಮಾಡಿ ಆ ಸಿನಿಮಾ ಗೆದ್ದಿತ್ತು, ಅವ್ರನ್ನ ಇನ್ನೊಂದು ಸಿನಿಮಾ ಇಟ್ಕೊಂಡು ಇನ್ನೊಂದು ಒಂದು ಬಣ್ಣ ಕೊಡಬೇಕಾಗಿತ್ತು ಅವ್ರಿಗೆ. ಇಲ್ಲೂ ಅಷ್ಟೇ, ವಿರಾಟ್ ಅವರು ಒಂದು ಸಿನಿಮಾ ಆಲ್ರೆಡಿ ಆಗಿದೆ, ಗೆದ್ದಿದ್ದಾರೆ. ಇಲ್ಲೂ ಅಷ್ಟೇ, ಅವ್ರಿಗೆ ಇನ್ನೊಂದು ಓಪನ್ ಮಾಡ್ಬೇಕು ನೀವು ಒಂದು ಇದ್ರ ಥರದ್ದು. ಸೊ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಏನು ಅನ್ನಿಸ್ತು, ಹೆಂಗೆ ಅದು ಇದು ಎಲ್ಲ?
ಇಲ್ಲ ಅಂದರೆ ಒಬ್ಬ ಡೈರೆಕ್ಟರ್ ಆದವನಿಗೆ ಒಬ್ಬ ಆ್ಯಕ್ಟರು ಪ್ರೀವಿಯಸ್ ಸಿನಿಮಾಲಿ ಏನು ಮಾಡೋದು ಅದು ಬಿಟ್ಟು ಬೇರೆ ಏನೋ ಮಾಡ್ಸೋಣ ಅಂತ, ಅದನ್ನೇ ರಿಪೀಟ್ ಮಾಡ್ಸೋದು ಬೇಡ ಅಂತ. ಆ್ಯಂಡ್ ನಂದು ಬೇಸಿಕ್ ನೇಚರ್ ಏನು ಅಂದರೆ ನನಗೆ ಬೇಗ ಬೋರ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ವಿಚಾರಗಳು.
ಹಾಂ.
ಸೊ ಅದಕ್ಕೋಸ್ಕರ ನಾನು ಇದುವರೆಗೂ ನನ್ನ ಪ್ರೀವಿಯಸ್ ಈಗ ಜೊತೆ ಜೊತೆಲಿ, ನವಗ್ರಹ, ಸಾರಥಿ, ಲೈಫ್ ಜೊತೆ ಸೆಲ್ಫಿ ಆ್ಯಂಡ್ royal, ಇವು ನಾಲ್ಕು ಸಿನಿಮಾಕ್ಕಿಂತ royal is ಬೇರೆ ಪ್ಯಾಟರ್ನ್ ಆಫ್ the cinema. ಅಂದರೆ ನನಗೆ ಎಕ್ಸೈಟ್ ಅಂದರೆ ಬೋರ್ ಹೊಡಿಬಾರ್ದು ಅಂತ ಹೊಸ ಹೊಸದು ಹುಡ್ಕೊಂಡು ಹೋಗ್ತಾ ಇರ್ತೀನಿ. ಆ ರೀತಿಲಿ ಇದನ್ನೂ ಅಷ್ಟೇ, ಒಂದು ವಿರಾಟ್ ಕಿಸ್ಸಲ್ಲಿ ಕಾಣಿಸದೇ ಇರೋ ಥರ ಅಲ್ಲಿ ಒಬ್ಬ ಲವರ್ ಬಾಯ್ ಆಗಿದ್ರು, ಇಲ್ಲಿ ಆ್ಯಕ್ಚುಲಿ ಲವ್ ಇಂಟ್ರೆಸ್ಟ್ ಇದೆ, ಬಟ್ ಲವರ್ ಬಾಯ್ ಥರನೇ ಇರಬಾರ್ದು, ಬೇರೆ ಒಂಚೂರು ಬೇರೆ ಥರನೂ ಕಾಣಿಸ್ಬೇಕು ಅಂತಂದ ಮೈಂಡಲ್ಲಿ ಇಟ್ಕೊಂಡೆ ಆ ಕ್ಯಾರೆಕ್ಟರ್ನ ನಾವು ಬರಿಬೇಕಾದ್ರೆ ಕ್ರಿಯೇಟ್ ಮಾಡಿದ್ವಿ. ಆ್ಯಂಡ್ ಇವನ್ ನಾವು ವಿರಾಟು ಅಷ್ಟೇ ತುಂಬ ಅದ್ಭುತವಾಗಿ ಕಾಣ್ತಾರೆ. ಆ್ಯಂಡ್ ಗಂಡು ಮಕ್ಳಿಗೆ ಒಂಥರ ಇಷ್ಟ ಆಗ್ಬಿಡ್ತಾರೆ ವಿರಾಟ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾಲಿ ಕ್ಯಾರೆಕ್ಟರ್ನ.
royal ಅಂದಾಗ ರಿಚ್ ಅನ್ನೋದು ಗೊತ್ತಾಗ್ತದೆ ಸರ್, ಒಂದು ಅದ್ದೂರಿತನ royal ಅಂತ. ನೀವು ಒಂದು ಟೀಸರ್ ಬಿಟ್ಟಿದ್ದೀರಾ ಚಿಕ್ಕಕ್ಕೆ, ಅದರಲ್ಲೂ ಒಬ್ಬ ಶ್ರೀಮಂತರ ಮಗ, ಒಬ್ಬ royal ಹುಡುಗ ಅನ್ನೋದು ಗೊತ್ತಾಗ್ತಾ ಇದೆ. ಆ್ಯಕ್ಚುಲಿ ಏನು ಸರ್ royal ಅಂದರೆ?
ಕರೆಕ್ಟ್, ನೀವೀಗ ಹೇಳಿದ್ರಲ್ಲ ಅಷ್ಟು ವಿಚಾರನೂ ಕರೆಕ್ಟ್.
ಹಾಂ.
royal ಸಿನಿಮಾಲಿ ಸಿನಿಮಾನೂ royal ಆಗಿ ಬಂದಿದೆ ಆ್ಯಂಡ್ ಹೀರೋನೂ ಒಂದು royal ಕ್ಯಾರೆಕ್ಟ್ರೇ ಒಂದನು. ಆ್ಯಂಡ್ ಇನ್ನೊಂದು 2 ದಿನದಲ್ಲಿ ನಮ್ಮದು ಟ್ರೇಲರು ರಿಲೀಸ್ ಆಗುತ್ತೆ, ಅವಾಗ ನಿಮ್ಗೆ ಇನ್ನೂ ಡೀಟೇಲಾಗಿ ಗೊತ್ತಾಗುತ್ತೆ ಏನಿದೆ ಅಂತ.
ಹ್ಞೂ
ಇದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ನಮ್ಮ ಪ್ರೊಡ್ಯೂಸರ್ಸ್ಗೆ, ಜಯಣ್ಣ ಮತ್ತು ಭೋಗಣ್ಣ.
ಹ್ಞೂ ಹ್ಞೂ
ತುಂಬ ನಂಬಿಕೆ ಇಟ್ಟು ನಾವು ಕೇಳಿದ್ನ ಯಾವುದನ್ನೂ ಇಲ್ಲ ಅಂತ ಹೇಳ್ದೇನೆ ಸ್ವಲ್ಪ royal ಆಗಿ ಖರ್ಚು ಮಾಡಿ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾನೂ ಅಷ್ಟೇ ಅದ್ಧೂರಿಯಾಗಿ ಕಾಣುತ್ತೆ.
ಹ್ಞೂ ಹ್ಞೂ
ಅದ್ರದ್ದು ಎಡಿಟಿಂಗ್ ಸ್ಟೇಜಲ್ಲೇ ಒಂದಷ್ಟು ಜನಕ್ಕೆ ನಾನು ಅಂದರೆ ಸಿನಿಮಾ ಕತೆ ಹೇಳ್ದೇ ಇರೋರ್ನೆಲ್ಲ ಒಂದಷ್ಟು ಜನಕ್ಕೆ ತೋರಿಸಿದಾಗ ಎಲ್ಲರೂ ಹಂಗೆ ಹೇಳಿದ್ರು, ಇಲ್ಲ ತುಂಬ ರಿಚ್ ಆಗಿ ಬಂದಿದೆ.
ಹ್ಞೂ
ಆ್ಯಂಡ್ ಜಯಣ್ಣ ಅವರು ಒಂದು ಮಾತು ಹೇಳಿದರು ನನಗೆ, ನೋಡಪ್ಪಾಜಿ, ಈ ಸಿನಿಮಾ ಕನ್ನಡದಲ್ಲಿ ಬಂದ್ರು ಬಟ್ ಕಾಂಪಿಟೇಷನ್ ನೀನು ತೆಲುಗು, ತಮಿಳು, ಹಿಂದಿಗೆಲ್ಲ ಕೊಡಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಅವೆಲ್ಲ ಸಿನಿಮಾನೂ ಇರುತ್ತೆ ಅದು ಆ ಟೈಮಲ್ಲಿ, ರಿಲೀಸ್ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ಕಾಂಪೀಟ್ ಮಾಡೋ ಥರನೇ ಸ್ವಲ್ಪ ರಿಚಾಗಿ ಕಾಣಲಿ ಸಿನಿಮಾ.
ಹ್ಞೂ
ನಿಂದು ನವಗ್ರಹ ಸಾರಥಿಗೆ ಹೆಂಗೆ ಖರ್ಚು ಮಾಡಿದೆ ಆ ರೀತಿಲೇ ಮೈಂಡಲ್ಲಿ ಇಟ್ಕೋ, ಚಿಕ್ಕದಂತೂ ಯೋಚನೆ ಮಾಡೋ, ದೊಡ್ಡದಾಗೆ ಯೋಚನೆ ಮಾಡಿ ಮಾಡು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಯೋಚನೆ ಮಾಡಿದ್ದಕ್ಕೆ ಅದಕ್ಕೆ ಅವರು ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಎಡಿಟಿಂಗ್ ಸ್ಟೇಜಲ್ಲಿ ನೋಡಿದಾಗ ಎಲ್ಲರೂ ಹಂಗೆ ಹೇಳಿದ್ರು, ಇಲ್ಲ ತೆಲುಗು ತಮಿಳು ಕಾಂಪಿಟೇಷನ್ ಕೊಡ್ತೀರಾ ನೀವು ಇದನ್ನ ಅಂತ. ಸೊ ಖುಷಿ ಆಯಿತು. ಅಂದರೆ ನಾವೇನು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ವಿ ಅದನ್ನ ನಾವು ಅವರು ಯಾರಿಗೆ ತೋರಿಸಿದ್ವಿ ಅದಕ್ಕೆ ಹೇಳ್ದೇ ಇದ್ದರೆ ಅವರೇ ಅದನ್ನ ಅವ್ರ ಬಾಯಲ್ಲಿ ಬಂದಿದ್ದು ತುಂಬ ಖುಷಿ ಆಯಿತು.
ಹ್ಞೂ
ಓ, ನಮ್ಮ ಪ್ರೊಡ್ಯೂಸರ್ ಏನು ಎಕ್ಸ್ಪೆಕ್ಟ್ ಮಾಡೋದು ನನ್ನಿಂದ ಅದು ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ ಮೇಡಮ್, ನಿಮ್ಮನ್ನು ಜನ ಫ್ರೀಯಾಗೂ ನೋಡ್ಬೋದು, ದುಡ್ಡು ಕೊಟ್ಟು ನೋಡ್ಬೋದು,
<laughs>
ಅರ್ಥ ಆಯ್ತಾ?
ಹಾಂ, ಬಟ್ ಅದೂ ಫ್ರೀ ಅಲ್ಲ ಜೀವನದಲ್ಲಿ, ಅದಕ್ಕೂ ನಾವು ಒಂದಷ್ಟು ಇದು ಮಾಡ್ತೀವಿ.
ಸೊ ಹೆಂಗನ್ಸುತ್ತೆ ನಿಮಗೆ ಅಲ್ಲಿಗೂ ಇಲ್ಲಿಗೂ
I feel that
serial, cinema?
ನನಗೇನು ಅಷ್ಟೊಂದು ವ್ಯತ್ಯಾಸ ಅನಿಸಲ್ಲ.
ಹ್ಞೂ
May be working hours different ಆಗಿರಬಹುದು ಅನ್ನೋದನ್ನು ಬಿಟ್ಟರೆ, ನಾವು ಮಾಡೋ ಕೆಲಸ ನಾವು ನಿಯತ್ತಾಗಿ ಮಾಡಿದ್ರೆ ಎಲ್ಲ ಕಡೆನೂ ಚೆನ್ನಾಗೇ ಒಂದು ಇದು ರೆಸ್ಪಾನ್ಸ್ ಸಿಗುತ್ತೆ. ಮನೆ ಮನೆ ಮಾತಾಗ್ತೀವಿ ಕೆಲವೊಂದು ಮೀಡಿಯಮ್ಸಿಂದ. ಆ್ಯಂಡ್ ಸಿನಿಮಾ ಅಲ್ಲಿ when they see you as another character, ಅವ್ರಿಗೊಂಥರ ಬೇರೆ ಥರನೇ ಒಂದು ಫೀಲ್ ಇರುತ್ತೆ.
ಹ್ಞೂ
So I am very lucky that I am able to manage both the platforms.
ಹ್ಞೂ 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 ನಿಮ್ಮ ಸಿನಿಮಾ ಅಂದರೆ ಸರ್, ಎಮೋಷನ್ಸೂ royal ಆಗಿರುತ್ತೆ. ಈ ರಾಯಲಲ್ಲಿ ಎಮೋಷನ್ಸು royal ಆಗಿರುತ್ತಾ?
100% ಆ ಎಮೋಷನ್ನ ಕ್ರಿಯೇಟ್ ಮಾಡೋದೇ ಮ್ಯಾಮ್ ಸಿನಿಮಾಲಿ.
ಹಾಂ, ಓಕೆ.
ಇಲ್ಲ, ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ I mean ನೋಡಿದಾಗ ನಿಜ ಹೌದು, ಕಣ್ಣು ಸ್ವಲ್ಪ ಒದ್ದೆ ಅಂತೂ ಆಗೋದಂತೂ ಕನ್ಫರ್ಮ್ ಆಡಿಯನ್ಸ್ಗೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ.
ಮಾಡಬೇಕಾದ್ರೆ ನೋಡೋಣ, ಮೋಸ್ಟ್ಲಿ ಅನ್ಸ್ಬೋದು ಅಂತ ಅನ್ಸುತ್ತೆ.
Thoogudeep sir ದೊಡ್ಡ ಗುಣ ಅದು ನನ್ನ ಮೇಲೆ ಹೇಳ್ತಿದ್ದಾರೆ.
ಹ್ಞೂ
ಬಟ್ ಇಲ್ಲಿ ನಾನು ಸರ್ ಬಗ್ಗೆ ಹೇಳಬೇಕು.
ಹ್ಞೂ
ಸರ್ ಹೆಂಗಂದರೆ he is very passionate.
ಹ್ಞೂ ಹ್ಞೂ
ಅವ್ರಿಗೆ ಏನೇ ಇದ್ದರೂ ತುಂಬಾ ಪ್ಯಾಷನೆಟ್ ಆಗಿ ಒಂದು ಚಿಕ್ಕ ಒಂದು ಶಾರ್ಟ್ ಇದ್ರೂ ಅವ್ರು ಅದನ್ನು ತುಂಬಾ ಪರ್ಸನಲ್ ಆಗಿ ತೊಗೋತಾರೆ.
ಹ್ಞೂ ಹ್ಞೂ ಹ್ಞೂ
He is so passionate. ಇಲ್ಲಿವರೆಗೂ ಈ ಥರದ ಒಬ್ಬರು ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡಿದ್ದೇ ಇಲ್ಲ.
ಹ್ಞೂ
ಅವ್ರಿಗೆ ಎಲ್ಲನೂ ಪರ್ಫೆಕ್ಟ್ ಆಗಿರಬೇಕು. ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ he will not compromise. ಎಲ್ಲ ಅಷ್ಟೇ, ಇಷ್ಟೇ ಇಷ್ಟೇ ಜೀವನ, ಇದಾದ್ಮೇಲೆ ಜೀವನ ಎಲ್ಲ ಆ ಹಂತಕ್ಕೆ ಹೋಗ್ಬಿಡ್ತಾರೆ.
ಹ್ಞೂ
And he is very expressive also. ಯಾವುದನ್ನು ಮುಚ್ಚಿಡೋಕ್ಕಾಗಲ್ಲ, ಅವ್ರ ಮುಖದಲ್ಲಿ ಹಂಗೆ ಕಾಣಿಸ್ಬಿಡುತ್ತೆ. I still remember ಅವ್ರ ಮಗ ಮಾಡ್ತಿದ್ದಾರೆ, ಇವಾಗ ವಿರಾಟ್ ಅವ್ರ ಯಂಗರ್ ಜನ್ರೇಷನ್ ಆ ಪಾತ್ರ ಮಾಡ್ತಿದ್ದಾರೆ. ಪಾಪ ನೈಟ್ ಶೂಟು, ಅವನಿಗೆ ನಿದ್ದೆ ಬರ್ತಿದೆ, ಅವನ ಕೈಯಲ್ಲಿ ಆ ಶಾಟ್ ಮಾಡೋಕ್ಕಾಗ್ತಿಲ್ಲ.
ಹ್ಞೂ
He got so upset, he got so upset. I'm like, sir ಇರಲಿ ಬಿಡಿ ಸರ್, ಪರವಾಗಿಲ್ಲ ಸರ್, ಮಗು ಸರ್, ಅದು ಬೇರೆ ನೈಟ್ ಸರ್, ಇನ್ನೂ ಊಟ ಮಾಡಿಲ್ಲ sir. He went all over the place and he packed up. He said, ಇಲ್ಲ ಮಾಡೋಕ್ಕೆ ಆಗಲ್ಲ ಇದು, pack up. And I'm like, sir ಏನು ಸರ್ ಇದು? He is so passionate. And ಅಂಥವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ you know the love of cinema.
ಹ್ಞೂ ಹ್ಞೂ
ಪ್ರತಿಯೊಂದು ಶಾರ್ಟ್ಗೂ ಪ್ರತಿಯೊಂದು. So a person who is so much passionate about his work, just imagine ಅವರು how much he would have invested himself in the cinema.
ಹ್ಞೂ ಹ್ಞೂ
So be it actions, be it emotions, ಎಲ್ಲಾನು it comes from within. So I am sure ಅದೊಂದು ಆಡಿಯನ್ಸ್ ಖಂಡಿತ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
And it is all him, truly one man show. ಅವ್ರ ಬಗ್ಗೆ ನಾನು ಹೇಳಬೇಕು.
ಹ್ಞೂ ಹ್ಞೂ
ಅವ್ರ ಟೀಮ್ ಅಫ್ಕೋರ್ಸ್ ಅವ್ರನ್ನ ಸಪೋರ್ಟ್ ಮಾಡಿದ್ದಾರೆ, ಡೈರೆಕ್ಟರ್ಸ್ ಆಗಲಿ, ಸಿನಿಮಾಟೋಗ್ರಾಫರ್ ಆಗಲಿ, but it is him who has actually got everything from each and every artist and technician.
ಹ್ಞೂ
That way he is amazing.
okay.
He is royal actually, ನಿಜವಾಗ್ಲು.
ಒಂಥರ royal direct.
Thank you ma'am, ತುಂಬ ಜಾಸ್ತಿ ಹೇಳ್ಬಿಟ್ರಿ ನನ್ನ ಬಗ್ಗೆ.
ಅಯ್ಯೋ ಇಲ್ಲ ಸರ್, ನಿಜವಾಗ್ಲು I have so much of respect. ಅದಕ್ಕೆ ನಾನು ಹೇಳಿದೆ ಸರ್, ನಾನು ನಿಮ್ಮ ಜೊತೆ ಇಡೀ ಸಿನಿಮಾ ವರ್ಕ್ ಮಾಡ್ಬೇಕು, ನಾನು ನಿಮ್ಮಿಂದ ಕಲಿಯೋದು ತುಂಬ ಇದೆ. ಆ್ಯಂಡ್ ಪರ್ಫೆಕ್ಷನಿಸ್ಟ್ ಅಲ್ವಾ, ನನಗೆ ಭಯ ಆಗೋದು ಒಂದು ಶಾರ್ಟ್ ಮಾಡಿದ್ಮೇಲೆ ಇವ್ರು ಏನು ಹೇಳ್ತಾನೆ ಇಲ್ವಲ್ಲ, ನಮಗೆ ಕರೆಕ್ಷನ್ ಹೇಳ್ತಿಲ್ವಲ್ಲ, ನಾನು ಕರೆಕ್ಟಾಗಿ ಮಾಡ್ತಿದ್ದೀನಿ ಅನ್ನೋ ಥಾಟ್ ಬರ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಹೇಳ್ತಿದ್ದಾರೆ, ನನಗೆ ಮಾತ್ರ ಯಾಕೆ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ನನಗೆ ಮನ್ಸಲ್ಲಿ ಕೊರಿತಾನೆ ಇದೆ.
ಹ್ಞೂ
ಅದು ನಂಗೆ ಡಬ್ಬಿಂಗಲ್ಲಿ ಗೊತ್ತಾಯಿತು. ಇಲ್ಲ ಮೇಡಮ್ ಒನ್ ಮೋರ್ ಮೇಡಮ್, ಇಲ್ಲ ಮೇಡಮ್ ಒನ್ ಮೋರ್ ಮೇಡಮ್, ಓ ಇದು ಸಿಕ್ಕಾಕೊಂಡಪ್ಪ, ಅಲ್ಲಂತೂ ನಾನು ಸಮ ಪಾರದೆ, ಡಬ್ಬಿಂಗಲ್ಲಿ ಸಿಕ್ಕಾಕೊಂಡೆ. But the way he expresses, ಅವ್ರಿಗೆ ಏನು ಬೇಕು ಅನ್ನೋ ಕ್ಲಾರಿಟಿ ಅವ್ರಿಗೆ ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ನನಗೆ ಇದು ಬೇಕು ಅಂದರೆ ನಂಗೆ ಇದು ಬೇಕು, ಅದು ಬರೋವರೆಗೂ ಅವ್ರು ಬಿಡಲ್ಲ. That is amazing about
ಹ್ಞೂ
Thank you, thank you ma'am.
true true.
ಇಲ್ಲ ಅಂದರೆ ಈಗ ಶೂಟಿಂಗ್ ಸ್ಪಾಟಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವೇನು ಕರೆಕ್ಷನ್ಸ್ ಏನು ರಿಕ್ವೈರ್ಮೆಂಟ್ ಇರಲ್ಲ ಹೇಳೋಕ್ಕೆ.
Sir ನಿಮ್ಮ ಹ್ಞೂ
ಸೊ ಬರ್ತಾ ಇದೆಯಲ್ಲ ಬರಲಿ ಬಿಡು, ನಾ ಇನ್ನೇನಾರ ಎಕ್ಸ್ಟ್ರಾ ಹೇಳ್ಬಿಟ್ಟು ಬೇರೆ ಥರ ಚೇಂಜ್ ಆಗೋ ಬದಲು ನಾನೇನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗಿ ಮಾಡ್ತಾರೆ, ಅದೇ ಮಾಡಲಿ ಬಿಡು ಅಂತ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ.
ಹ್ಞೂ
ಸೊ ಅದಕ್ಕೆ ಮ್ಯಾಮ್ಗೆ ಕರೆಕ್ಷನ್ಸ್ ಹೇಳೋ ರಿಕ್ವೈರ್ಮೆಂಟೇ ಬಂದಿಲ್ಲ ಯಾವ ಸೀನಲ್ಲೂ.
ಅಯ್ಯೋ, I am so humble.
and ಇನ್ನೊಂದೇನೆಂದರೆ ಇದರಲ್ಲಿ ಅಚ್ಯುತ್ ಸರು ಇದ್ದಾರೆ.
ಹ್ಞೂ ಹ್ಞೂ
ಸೊ ಅವರು ಮ್ಯಾಮ್ ಮಾಡ್ಬೇಕಾರಂತೂ ನಾನು ಥೂ ಡೈರೆಕ್ಟರ್ ಆಗ್ಬೋದು, ಆಡಿಯನ್ಸ್ ಆಗಿದ್ದರೆ ಚೆನ್ನಾಗಿತ್ತು ಅನ್ನೋಕ್ಕೆ ಸ್ಟಾರ್ಟ್. ಅಷ್ಟು ಚೆನ್ನಾಗಿತ್ತು ಅವರಿಬ್ಬರು ಪರ್ಫಾರ್ಮೆನ್ಸು, ಅದ್ಭುತವಾಗಿದೆ.
ಹ್ಞೂ ಹ್ಞೂ
ಆ ಸೀನ್ಗಳು ಮಾತ್ರ ತುಂಬ ಖುಷಿ ಆಯಿತು ನನಗೆ.
ಹ್ಞೂ ಹ್ಞೂ
ಒಂದು ಸಿನಿಮಾಲಿ ಈಗ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದ್ರದ್ದೊಂದು 50% ಬಂದರೂ ಸಾಕು ಅಂತ ಒಂದು ಡಿಸಿಷನ್ ಬಂದ್ಬಿಟ್ಟಿರ್ತೀವಿ ಒಂದೊಂದು ಟೈಮಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ಬಿಟ್ಟಿತ್ತು ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ 2 ಟೈಮ್ಸ್ 3 ಟೈಮ್ಸ್ ಜಾಸ್ತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಇಬ್ರು. ಅಯ್ಯೋ ಸಾಕತ್, ನಾನೇ ಒಂದೆರಡು ಮೂರು ಕಡೆ ಕಟ್ಟೆಳೋದು ಮರ್ತು ಬಿಡ್ತಾ ಇದ್ದೆ. ಯಾಕಂದರೆ ಅದು ಮಾನಿಟ್ರ್ ನೋಡ್ಕೊಂಡು ಅವರಿಬ್ಬರು ಪರ್ಫಾರ್ಮೆನ್ಸು ವಾ ಸೂಪರ್ ಆಗಿದೆ ಮಾತ್ರ.
ಹ್ಞೂ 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 Okay, ಹೌದು.
Achyuth sir is really a very fine actor. So ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ you have to up your game.
ಹ್ಞೂ ಹ್ಞೂ ಹ್ಞೂ
So ನಾನು ನೋಡ್ತಾನೆ ಇದ್ದೆ, ಈವನ್ ಆಫ್ ಸ್ಕ್ರೀನು ಅವ್ರು ನೋಡ್ತಿದ್ದೆ, ಅವ್ರು ಏನು ಥಿಂಕ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಲೆವೆಲ್ಗೆ ನಾವು ಒಂದು ಸ್ವಲ್ಪ ಆದರೂ ಮ್ಯಾಚ್ ಮಾಡೋಣ, ಅವರಷ್ಟು ಬರೋಕ್ಕೆ ಸಾಧ್ಯತೆ ಇಲ್ಲದೇ ಇದ್ದರು ಒಂದು ಸ್ವಲ್ಪ ಆದರೂ ಮ್ಯಾಚ್ ಮಾಡೋಣ ಅಂತ. Such a fine actor is.
ಹ್ಞೂ
It was really a pleasure working with him.
ಹ್ಞೂ ಹ್ಞೂ ಹ್ಞೂ
And Virat ಅವರು, he is like a kid. ಅವ್ರದ್ದು ಒಂದು ಲುಕ್ ಚೇಂಜ್ ಇದೆ, ಏನಂತ ಹೇಳಲ್ಲ, ಒಂದು ಲುಕ್ ಚೇಂಜ್ ಇದೆ. He was so conscious ಅವತ್ತು, ನಾನು ಚೆನ್ನಾಗಿ ಕಾಣ್ತಿಲ್ಲ, ಅಯ್ಯೋ ನಾನು I am very conscious, I am very conscious.
ಹ್ಞೂ
And ನಾವೆಲ್ಲರೂ ಟೀಮ್ ಹೇಳ್ತೀವಿ, ಇಲ್ಲ ವಿರಾಟ್ ತುಂಬ ಚೆನ್ನಾಗಿದೆ, ಇಲ್ಲ ಇಲ್ಲ I am very conscious, ಇದು ಯಾಕೋ ಸರಿ ಹೋಗ್ತಾ ಇದೆ, ಯಾಕೋ ಸರಿ ಹೋಗ್ತಿಲ್ಲ. He was such a cute boy, is he such a kid ನಿಜವಾಗ್ಲೂ. ಬಟ್ ಪರ್ಫಾರ್ಮೆನ್ಸ್ ಬಂದಾಗ he gave his 100% and ತುಂಬಾ ಚೆನ್ನಾಗಿ ಮಾಡಿದ್ರು. And it was like ಆ ಸೀನಿಗೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಅರ್ಥ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು.
ಹ್ಞೂ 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 ಸೂಪರ್. ಸರ್, ನಿಮ್ಮ ಮಗನೂ ಆ್ಯಕ್ಟ್ ಮಾಡಿದಾರ ಸಿನಿಮಾದಲ್ಲಿ?
ಹೌದು, ವಿರಾಟ್ ಚಿಕ್ಕ ಹುಡುಗನ ಕ್ಯಾರೆಕ್ಟ್ರು.
ಓಕೆ, ಚಿಕ್ಕ ಹುಡುಗನ ಕ್ಯಾರೆಕ್ಟರ್ ಹೆಂಗಿತ್ತು ಮಗಂಗೆ ಡೈರೆಕ್ಷನ್ ಹೇಳೋದು?
ಹಾಂ, ಅದೇ ಸ್ವಲ್ಪ ನನಗೆ ಫಸ್ಟ್ ಡೇ ಶೂಟ್ ಮಾಡೋಕೆ ಈಗ ಮ್ಯಾಮ್ ಹೇಳಿದ್ರಲ್ಲ, ಸೂರ್ಯ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ ಅಂತ.
ಹ್ಞೂ ಹ್ಞೂ
ಅಂದರೆ ಏನಾಗ್ತಿತ್ತು ಅಂದರೆ ನನಗೆ ಮಗ ಅವನದು ಪರ್ಫಾರ್ಮೆನ್ಸು ನಂಗೆ ಜಡ್ಜ್ಮೆಂಟ್ ತೊಗೊಳಕ್ಕೆ ಆಗ್ತಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮಗ ಅಲ್ವಾ, ಸೊ ಅವ್ನು ಏನು ಮಾಡಿದ್ರು ಚೆನ್ನಾಗಿದೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಂದ್ಸತಿ ಇಲ್ಲ ಇನ್ನೂ ಬೆಟರ್ ಆಗಬೇಕಾದ್ರೆ ಸೂರ್ಯಗೆ ಈಗ ಒಂದು ಜವಾಬ್ದಾರಿ ಅಲ್ಲ, ಅವನಿಗೆ 3 ಜವಾಬ್ದಾರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ತೂಗುದೀಪ ಶ್ರೀನಿವಾಸ್ ಅವ್ರ ಮೊಮ್ಮಗ, ದರ್ಶನ್ ತೂಗುದೀಪನ್ ತಮ್ಮನ ಮಗ, dinakar ತೂಗುದೀಪನ್ ಮಗ, ಇದಿಷ್ಟು ಜವಾಬ್ದಾರಿ ತುಂಬ ಜಾಸ್ತಿ ಇರುತ್ತೆ. ಸೊ ಜನ ಥಿಯೇಟ್ರಿಗೆ ಬಂದಾಗ ಅನ್ಸ್ಬಾರ್ದು, ಓ ನೋಡ್ದ ಆ್ಯಕ್ಟಿಂಗ್ ಬರದೇ ಇದ್ರು ಮಗನ ಹಾಕೋಬಿಟ್ಟು ಮಗ ಸಿಗ್ದ ಅವನ್ನ ಪ್ರಮೋಟ್ ಮಾಡೋಕ್ಕೋಸ್ಕರ ಹಾಕೊಂಡು ನಾನು ಮಾತು ಬರಬಾರ್ದು ಅಂತಲೇ ನಾನು ಇಲ್ಲ ಮಾಡೋಣ.
ಹೌದು. ಹ್ಞೂ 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 ಹ್ಞೂ
ಫಸ್ಟ್ ಡೇ ಅದು ಆಗಿದ್ದ ತಕ್ಷಣ ಆ ಪ್ರಾಬ್ಲಮ್ ಆದಾಗ ಪ್ಯಾಕಪ್ ಮಾಡಿ ಹೋಗ್ಬಿಟ್ಟಿದ್ವಿ.
ಹ್ಞೂ
ನಾನು ಡಿಸೈಡ್ ಆಗ್ಬಿಟ್ಟಿದೆ, ಇಲ್ಲ ಚೇಂಜ್ ಮಾಡ್ಬಿಡೋಣ. ಒಂದು ಅರ್ಧ ಸೀನ್ ಕರೆಕ್ಟಾಗಿ ಮಾಡ್ದೆ, ಒಂದು ತುಂಬ ಇಂಪಾರ್ಟೆಂಟ್ ಒಂದು ಶಾರ್ಟ್ ಇತ್ತು, ಅದು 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 ಅದನ್ನ ಆ ರೀತಿಲೇ ಮಾಡಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಅವನ ಕೈಲಿ ಕನ್ವೆ ಮಾಡೋಕೆ ಆಗ್ತಾ ಇರಲಿಲ್ಲ, ಹೆಂಗೆ ಹೇಳೋದು, ಹೆಂಗೆ ಔಟ್ಪುಟ್ ಕೊಡೋಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ನಾನು ಡಿಸೈಡ್ ಆಗ್ಬಿಟ್ಟೆ, ಇಲ್ಲ ಕ್ಯಾನ್ಸಲ್ ಮಾಡ್ಬಿಡೋಣ, ಪ್ರೊಡ್ಯೂಸರ್ ಹತ್ರ ಸಾರಿ ಹೇಳ್ಬಿಟ್ಟು ಒಂದಿನದ ಲಾಸ್ ಆಯಿತು ನನ್ನಿಂದ ಕ್ಷಮಿಸ್ಬಿಡಿ ಅಂತೇಳಿ ಬೇರೆಯವ್ನ ಹಾಕೋಣ ಅಂತ.
ಹ್ಞೂ ಹ್ಞೂ ಹಾಂ
ಬಟ್ ಮನೆಗೆ ಹೋಗಿ ಅಂದರೆ ಆಲ್ಮೋಸ್ಟ್ ಅವತ್ತು ನೈಟ್ 1:32 ಆಗಿತ್ತು.
ಹ್ಞೂ
ಸೊ ಅವನು ಊಟನೂ ಬೇರೆ ಮಾಡಿರಲಿಲ್ಲ.
ಏನು ಅವ್ನಿಗೆ ಗೊತ್ತಿಲ್ಲ ಅಲ್ಲಿ ಏನು ಏನು ಅವ್ನ ತಲೆಯಲ್ಲಿ ಗೊಂದಲಗಳಿತ್ತು ಅಂತ.
ಹ್ಮ್ ಹ್ಮ್
ಸೊ ನಾನು ಹೋಗ್ಬೇಕಾದ್ರೆ ಡಿಸೈಡ್ ಆಗ್ಬಿಟ್ಟೆ, ಇಲ್ಲ ಇವನ್ನ ಬಿಟ್ಟು ಬೇರೆಯವ್ನ ಹಾಕೋಣ, ಒಂದು ಗ್ಯಾಪ್ ಕೊಟ್ಬಿಟ್ಟು ಬೇರೆಯವ್ನ ಹಾಕೊಂಡು.
ಹ್ಮ್
ಬಟ್ ಬೆಳಗ್ಗೆ ನನಗೆ ಜಯಣ್ಣ ಫೋನ್ ಮಾಡಿದ್ರು.
ಹ್ಮ್
ಮಾಡಿಬಿಟ್ಟು, ಅಪ್ಪಾಜಿ ನನ್ನ ಸೆಂಟಿಮೆಂಟು ಫಸ್ಟ್ ಟೈಮ್ ನಿಮ್ಮ ಮಗನ ಆ್ಯಕ್ಟ್ ಮಾಡಿಸ್ತಾ ಇದ್ದೆ, ನಾನು ಮಾಡಲೇಬೇಕು, ನಿಮ್ಮದು ತೂಗುದೀಪ ಶ್ರೀನಿವಾಸ್ ಅವರು, ದರ್ಶನ್ ಅವ್ರು ನೆಕ್ಸ್ಟ್ ಜನ್ರೇಷನ್ ಇವನು, ಸೊ ಇವನೇ ಇರಬೇಕು, ಹೆಂಗಾರು ಸರಿ ಇನ್ನೊಂಚೂರು ಅವ್ನಿಗೆ ಒಂಚೂರು ಪ್ರಿಪೇರ್ ಮಾಡಿಸಿ ಅದಾದಮೇಲೆ ಅವ್ನ ಕೈಲೇ ಆ್ಯಕ್ಟ್ ಮಾಡಿಸು, ಬೇಕಾದ್ರೆ ಶೆಡ್ಯೂಲ್ ಸಿನಿಮಾ ಶೂಟಿಂಗ್ ಲಾಸ್ಟಲ್ಲಿ ಬೇಕಾದ್ರೆ ಹಾಕೋ, ಬಟ್ ಅವ್ನ ಕೈಲೇ ಮಾಡಿಸ್ಬೇಕು ಅಂತ.
ಹ್ಮ್ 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 ಹ್ಮ್
ಬಟ್ ಆಮೇಲೆ ಸ್ವಲ್ಪ ಅವ್ನಿಗೊಂಚೂರು ಪ್ರಿಪೇರ್ ಎಲ್ಲ ಮಾಡಿಸಿ, ಅಕ್ಷತಾ ಪಾಂಡುಪುರ ಅಂತ ಒಬ್ಬರು ಇದ್ದಾರೆ ಆ್ಯಕ್ಟರ್, ಅವರು National School of Drama trained, so ಅವ್ರ ಹತ್ರ ಕಳಿಸಿ ಒಂದು ಸ್ವಲ್ಪ ಟ್ರೈನ್ ಮಾಡಿಸಿ ಆಮೇಲೆ ಒಂದು ನೆಕ್ಸ್ಟ್ ಒಂದು ಎರಡು ಶೆಡ್ಯೂಲ್ ಆದಮೇಲೆ ಮಾಡಿಸಿದಾಗ ಸೂಪರಾಗಿ ಮಾಡ್ದೆ.
ಹ್ಮ್ ಹೌದು. ಹ್ಮ್ ಹ್ಮ್
ತುಂಬ ಖುಷಿ ಆಯಿತು. ಅವನೇನು ನನಗೆ ಎಕ್ಸ್ಪೆಕ್ಟ್ ಮಾಡಿದೆ ಅದನ್ನು ಕೊಟ್ಟಿದ್ದಾನೆ. ಸೊ ತೃಪ್ತಿ ಇದೆ ಅವನ ಕೈಯಲ್ಲಿ ಆ್ಯಕ್ಟ್ ಮಾಡಿಸಿದ್ದು.
ಹ್ಮ್
ಅದೇ ನಾನು ಹೇಳಿದ್ನಲ್ಲ, ಪರ್ಫೆಕ್ಷನಿಸ್ಟ್ ಸರ್. ಅವ್ನ ಪಾಪ ಅವತ್ತು ಚೆನ್ನಾಗೇ ಮಾಡ್ತಿದ್ದ, ಆದರೆ ಅವ್ರು ಹೇಳ್ದಾಗೆ ಆ ಮಗ ಅನ್ನೋದು ಇದು ಜಾಸ್ತಿ ಇತ್ತು.
ಹೌದು
He was not able to judge.
ಹೌದೌದು.
ನಾವು ಹೇಳ್ತಿದ್ವಿ, ಸರ್ ಚೆನ್ನಾಗಿ ಮಾಡ್ತಿದ್ದಾನೆ ಸರ್, ಪರವಾಗಿಲ್ಲ ಬಿಡಿ sir, and he was not ready to give at all.
ಹ್ಮ್ ಹ್ಮ್ Hmm hmm
And coming to Jayanna sir, and he is like ಒಂದು ಮನೆಯಲ್ಲಿ ಹಿರಿಯರು ಹೇಗಿರ್ತಾರಲ್ಲ ಆ ಥರ.
ಹ್ಮ್ ಹ್ಮ್
ಫಾರ್ ಮೀ ಪರ್ಸ್ನಲಿ, because ನಾನು ಮಫ್ಟಿ ಮಾಡಿ ಬಂದಿದ್ದೀನಿ, ತವ್ರ ಮನೆಗೆ ಬಂದಂಗಿರುತ್ತೆ.
ಹ್ಮ್ ಹ್ಮ್ Okay.
He makes everybody so comfortable, and ಅವ್ರ ಮುಂಚೆನೇ ಹೇಳ್ದ ಹಾಗೆ ಪ್ರೊಡಕ್ಷನಲ್ಲಿ ಯಾವುದಕ್ಕೂ ಕಾಂಪ್ರಮೈಸ್ ಮಾಡಲ್ಲ.
ಹ್ಮ್ ಹ್ಮ್
He will see to it that you get the best of the technician, best of the equipments, best of locations.
ಹ್ಮ್ ಹ್ಮ್
ಯಾವುದಕ್ಕೂ ಅವರು ಕಾಂಪ್ರಮೈಸ್ ಮಾಡದೆ ನಿಜವಾಗ್ಲೂ royal ಸಿನಿಮಾನ royal ಆಗೇ ಮಾಡಿದ್ದಾರೆ.
ಹ್ಮ್ ಹ್ಮ್
I must thank Jayanna sir for giving me this opportunity.
Hmm hmm.
Is amazing.
Sir, ಈಗ ಡಾಕ್ಟ್ರು ಯಾರಿಗ್ ಬೇಕಾದ್ರೂ ಆಪ್ರೇಷನ್ ಮಾಡ್ತಾರಂತೆ, ಅವ್ರ ಮಗಂಗೆ ಆಪ್ರೇಷನ್ ಮಾಡೋಕ್ಕಾಗಲ್ಲ ಅವ್ರಿಗೆ, ಅವ್ರ ಮಗುಗೆ. ಸೊ ಆ ಥರ ನಿಮಗೂ ಆಗಿರ್ಬೇಕು ಆ ಸಿಚುವೇಶನ್.
ಮೋಸ್ಟ್ಲಿ ಆಗಿರ್ಬೋದು ಅವತ್ತು.
ಹ್ಮ್ ಹ್ಮ್
ಸೀರಿಯಸ್ಲಿ ನನಗೆ ಅದೇ ಏನಂದರೆ ನನ್ನ ತಲೆಯಲ್ಲೂ ಅದೇ ಓಡ್ತಾ ಇತ್ತು. ಈಗ ನಾನು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಾಗ ಇದರಲ್ಲಿ ಚಕ್ರವರ್ತಿಲಿ ಅದೊಂದಿತ್ತು ನನಗೆ.
ಹ್ಮ್ ಹ್ಮ್
ಓ ಎಲ್ಲ ನಂದು ಸ್ಟ್ರೆಂತು ಅದೇ, ವೀಕ್ನೆಸ್ಸು ಅದೇ.
ಹ್ಮ್
ಏನಂದರೆ ನಾನು ಜಾಸ್ತಿ ನಮ್ಮ ತಂದೆನ ಹೋಲ್ತೀನಿ ನೋಡೋದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಥರನೇ ಕಾಣಿಸಿದಾಗ ಅವ್ರ ಥರನೇ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಇಲ್ಲಿ ನಾನು ತೂಗುದೀಪ ಶ್ರೀನಿವಾಸ್ ಅಲ್ಲ ಆ್ಯಕ್ಟ್ ಮಾಡೋಕ್ಕೆ, ನಾನು ಅವ್ರ ಮಗ. ಸೊ ಅದು ಆ್ಯಕ್ಟ್ ಮಾಡ್ಬೇಕಾದ್ರೆ ನನ್ನ ತಲೆಯಲ್ಲಿ ಓಡೋಕ್ಕೆ ಸ್ಟಾರ್ಟ್ ಡೈರೆಕ್ಟರ್ dinakar ಎದ್ಬಿಡೋನು, ಓ ಇಲ್ಲ ನೀನು ಸರಿಗೆ ಮಾಡ್ತಿಲ್ಲ, ಸರಿಗೆ ಇನ್ನೂ ಪರ್ಫಾರ್ಮೆನ್ಸ್ ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ 100% ಕೊಡೋಕ್ಕಾಗಿಲ್ಲ ನನಗೆ ಚಕ್ರವರ್ತಿ ಮಾಡಿದಾಗ.
ಹ್ಮ್
ನಾನು ಹೇಳ್ದೆ, ಚಿಂತನ್ಗೂ ಹೇಳ್ದೆ, ಬೇಡ ಕ್ಯಾರೆಕ್ಟರ್ ಚೇಂಜ್ ಮಾಡ್ಬಿಟ್ಟು ಬೇರೆಯವ್ರ ಕೈಲಿ ಹಾಕು, ಇಲ್ಲ ಇಲ್ಲ ನೀನೇ ಮಾಡ್ಬೇಕು ನೀನೇ ಮಾಡಬೇಕು ಅಂತ ಫೋರ್ಸ್ ಮಾಡಿ ಮಾಡಿಸ್ದ.
ಹ್ಮ್
ಸೊ ಅದು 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 ಡೈರೆಕ್ಷನ್ ಮಾಡ್ಬೇಕಾದ್ರೆ ನನ್ನ ಮಗ ಆ್ಯಕ್ಟ್ ಮಾಡ್ಬೇಕಾದ್ರೆ ನನ್ನ ತಲೆಯಲ್ಲಿ ಅದು ಓಡ್ತಾ ಇತ್ತು. ಇಲ್ಲ ಜನ ನೋಡ್ದ ಮಗನ್ನ ಪ್ರಮೋಟ್ ಮಾಡೋಕ್ಕೋಸ್ಕರ ಪ್ರೊಡ್ಯೂಸರ್ನ ಬಲಿ ಕೊಟ್ಟ ಅಂತ ಹೇಳ್ಬಾರ್ದು, ಆ್ಯಂಡ್ ಜನನೂ ಅಂತಾರೆ ಏನು ನೆಪೋಟಿಸಮ್ಮ, ಮಗನ್ನ ಮಗ ಇದ್ದಾನೆ ಅಂತ ಮಾಡಿಸು ಅಂತ.
ಹ್ಮ್ ಹೌದೌದು. ಹ್ಮ್
ಇಲ್ಲ, ನನ್ನ ಮಗನ್ನ ಸೂರ್ಯನ ಕಾಸ್ಟ್ ಮಾಡಿದ ಮೇನ್ ರೀಸನ್ ಏನು ಅಂದರೆ ಅವನು ವಿರಾಟ್ದು ಯಂಗರ್ ವರ್ಷನ್ ಥರನೂ ಕಾಣಬೇಕು, ಮ್ಯಾಮ್ಗೂ ಮಗ ಅಂತ ಅನಿಸ್ಬೇಕು ಅನ್ನೋದು ಅದು ಕಾಣಬೇಕಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇವ್ರು ಬೆಳ್ಳಗಿದ್ದಾರೆ, ಸೊ ನನ್ನ ಮಗನೂ ಲಕಿಲಿ ಬೆಳ್ಳಗಿದ್ದಾನೆ, ಆ್ಯಂಡ್ ಅವ್ನ ಫೇಸ್ ಇದು ಒಂದು ಸ್ವಲ್ಪ ವಿರಾಟಿಗೆ ಮ್ಯಾಚ್ ಆಗುತ್ತೆ.
ಹ್ಮ್ ಹ್ಮ್.
ಯಂಗರ್ ವರ್ಷನ್ ವಿರಾಟ್ ಅಂತ ಹೇಳಿದ್ರು ಅದು ನಂಬ್ತಾರೆ ಜನ. ಸೊ ಅದರಿಂದ ಸೂರ್ಯನ ಕಾಸ್ಟ್ ಮಾಡಿದ್ದಕ್ಕೆ.
ನೀವು ಮಾತಾಡ್ತಾ ಒಂದು ಪಾಯಿಂಟ್ ಬಿಟ್ಕೊಟ್ರಿ.
ಇವರು ವಿರಾಟ್ ಅವ್ರ ತಾಯಿ ಅನ್ನೋದು.
True, but that is something which we are banking on.
Hmm hmm
That is one emotion, that is one relationship on which we are banking on.
hmm Hmm
And ಇನ್ನೊಂದು ಹೇಳ್ಬೇಕಂದ್ರೆ, ಅವರು ಮ್ಯಾಮ್ ಆವಾಗಲೇ ಹೇಳಿದ್ರು ನಂದೊಂದು ಚಿಕ್ಕ ಪಾತ್ರ ಅಂತ. ಚಿಕ್ಕ ಪಾತ್ರ ಅಲ್ಲ ಅವ್ರದ್ದು, ತುಂಬ ಸ್ಟ್ರಾಂಗ್ ಆಗಿರೋವಂಥ ಪಾತ್ರ.
ಹ್ಮ್ ಹ್ಮ್ ಹ್ಮ್
And Royal cinema is a story about mother and son ಅಷ್ಟೇ, ಅದೇ ಮೇನ್ ಕತೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಮ್ಯಾಮ್ ಮದರು, ಅವ್ರು ಬೆಳೆಸಿರೋ ಮಗ ಹೆಂಗಿರ್ತಾನೆ ಅನ್ನೋದೇ ಸಿನಿಮಾ.
ಸೂಪರ್ ಸೂಪರ್ ಸರ್, ನಾನು ಅದೇ ವಿಷಯಕ್ಕೆ ಬರ್ತೀನಿ.
ಅಯ್ಯೋ ದೇವ್ರೆ.
ಏನು ಡೈರೆಕ್ಷನ್ನು ಮಗಂಗೆ ಮಾಡಿದ್ದು ಅಂತ ಹೇಳಿದ್ರಲ್ಲ, ದರ್ಶನ್ ಅವ್ರಿಗೆ ಮಾಡಿದಾಗ, ಫಸ್ಟ್ ಟೈಮ್ ದರ್ಶನ್ ಸರ್ಗೆ ಮಾಡಿದಾಗ ಅಲ್ಲೂ ಈ ಥರದ್ದು ಒಂದು ಇದಾಯ್ತಾ? ಜೊತೆ ಜೊತೆಯಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಏನಿಲ್ಲ. ಅದು ಅಷ್ಟು ಜೊತೆ ಜೊತೆಲಿ ಮಾಡೋಕ್ಕಾದ್ರೆ ದರ್ಶನ್ ಪ್ರೂವ್ ಆಗ್ಬಿಟ್ಟಿದ್ದ ಹೀರೋ ಆಗಿ.
ಬಟ್ ನಮ್ಮ ಅಣ್ಣನೇ ಅಥವಾ ನಮ್ಮ ಸಾರಿ ನಮ್ಮ ಫ್ಯಾಮಿಲಿ ಅವರೇ ಆ ಥರದ್ದು ಅಂದರೆ ಮಗಂಗೆ ಮಾಡಿದಾಗ ಆ ಥರ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹೌದು, ಒಂದು ಸ್ವಲ್ಪ ಜೊತೆ ಜೊತೆಲಿ ಮಾಡ್ಬೇಕಾದ್ರೆ ತುಂಬ ಡೌಟ್ಗಳಿರೋದು ನನಗೆ ತಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಫಸ್ಟ್ ಟೈಮ್ ಸಿನಿಮಾ ಮಾಡ್ತಾಯಿದ್ದೀನಿ, ಸೊ ಹೆಂಗೆ ಹೇಳೋದು, ಹೆಂಗೆ ಮಾಡಿಸೋದು ಅನ್ನೋದೆಲ್ಲ. ಬಟ್ ಶೂಟಿಂಗ್ ಸ್ಪಾಟಲ್ಲಿ ಈಗ ದರ್ಶನ್ ನನಗೆ ಅಣ್ಣ, ಬಟ್ ಶೂಟಿಂಗ್ ಸ್ಪಾಟಲ್ಲಿ ನಾನು ಡೈರೆಕ್ಟ್ರು, ಅವನು ಆ್ಯಕ್ಟರು.
ಹ್ಮ್ ಹ್ಮ್
ನನ್ನನ್ನು ಓಕೆನಾ ಸರ್ ಅಂತಲೇ ಅಡ್ರೆಸ್ ಮಾಡಿ ಮಾತಾಡೋದು. ಅಲ್ಲಿ ಆ್ಯಕ್ಷನ್ ಕಟ್ ಹೇಳಿದ್ಮೇಲೆ ಈ ಕಡೆ ಬಂದಮೇಲೆ ಅವಾಗ ಅಣ್ಣ ತಮ್ಮಂದು ಟಾಕ್ಸು.
ಓ
ಬಟ್ ಅಲ್ಲಿ ನನಗೆ ದರ್ಶನ್ನ ಮಾಡಿಸ್ಬೇಕಾದ್ರೆ ಏನು ಇದಿಲ್ಲ. ಯಾಕಂದರೆ ನಾನು ಯೂಶ್ವಲಿ ಏನು ಮಾಡ್ತೀನಿ, ನನ್ನ ಸಿನಿಮಾಲಿ ಕ್ಯಾರೆಕ್ಟರ್ ಬರೆದ್ಬಿಡ್ತೀನಿ. ಬಟ್ ನನಗೆ ಕ್ಯಾರೆಕ್ಟರ್ ಇದೇ ಥರ ಮಾಡಬೇಕು ಅನ್ನೋದಿಲ್ಲ.
ಹ್ಮ್
ಈ ಕ್ಯಾರೆಕ್ಟರ್ನ ನೀವು ಹೆಂಗೆ, ನಾನು ಹಿಂಗೆ ಈ ನಿಮ್ಮ ಸ್ಟೈಲಲ್ಲಿ ಮಾಡಿ ಅಂತ.
ಹ್ಮ್ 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 ಹ್ಮ್
ನನ್ನ ಸಿನಿಮಾಲಿ ಎಲ್ಲರಿಗೂ ಅಷ್ಟೇ, ರೈಟಿಂಗ್ ನಂದೇ ಇರ್ಬೋದು, ಬಟ್ ಆ್ಯಕ್ಟಿಂಗು ಅವ್ರ ಸ್ಟೈಲಲ್ಲೇ ಮಾಡ್ಬೇಕು ನನಗೆ.
ಹ್ಮ್ ಓಕೆ ಹ್ಮ್ ಹ್ಮ್
ಅವ್ರದ್ದು ಏನು ಸ್ಟ್ರೆಂತು ಅದನ್ನೇ. ಯಾಕಂದರೆ ನನ್ನ ಸ್ಟೈಲಲ್ಲೇ ನಾನು ಮಾಡಿಸಿದ್ರೆ ನನ್ನ ಎಲ್ಲ ಸಿನಿಮಲ್ಲೂ ಹೀರೋಗಳು ಆ್ಯಕ್ಟರ್ಗಳೆಲ್ಲ ನನ್ನ ಥರನೇ ಕಾಣಿಸಿರೋ, ನಾನು ಹೆಂಗೆ ಮಾಡ್ತೀನಿ.
ಹ್ಮ್ ಹ್ಮ್
ಸೊ ನಾನು ಆ ರೀತಿಲಿ ನಾನು ಟ್ರೈ ಮಾಡ್ತೀನಿ. ಸೊ ಅಲ್ಲಿ ದರ್ಶನ್ ಮಾಸ್ ಸಿನಿಮಾಗೆಲ್ಲ ಮಾಸ್ ಅಪಿಯರೆನ್ಸ್ ಎಲ್ಲ ಬೇರೆ ಲೆವೆಲ್. ಅದಕ್ಕೆ ಎಷ್ಟು ಕೊಟ್ಟರು ಇನ್ನೂ ಏನೋ ಕೊಡ್ಬೋದೇನೋ ಅಂತ ಮಾನಿಟ್ರ್ ನೋಡ್ಕೊಂಡು ಕೂತಿರ್ತೀವಿ ನಾವುಗಳು.
ಹ್ಮ್ ಹ್ಮ್ ನನ್ನ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು. ಆ್ಯಸ್ ಎ ಡೈರೆಕ್ಟರ್ ಆಗಿ ಎರಡು ಥರ, ಒಬ್ಬರು ಅವರೇ ಮಾಡಿ ತೋರಿಸ್ಬಿಡ್ತಾರೆ, ನಂಗೆ ಹಿಂಗೆ ಬೇಕು ಅಂತೇಳಿ ಎಲ್ಲ ಆ್ಯಕ್ಟಿಂಗ್ ಮಾಡಿ ತೋರಿಸ್ಬಿಡ್ತಾರೆ ಒಂದು 90%. ಇನ್ನೊಬ್ರೇನು ಅಂತಂದರೆ ಹಿಂಗಿಂಗೆ ನೀನು ಹೆಂಗಾರು ಮಾಡ್ಕೊ ಹೋಗು ಅಂತ ಬಿಟ್ಬಿಡ್ತಾರೆ. ಸೊ ನೀವು ಯಾವ ಥರ ಅಂತ ನಿಮ್ಮ ಸೆಕೆಂಡ್
ಇಲ್ಲ, ನಾನು ಹೆಂಗಾರು ಮಾಡ್ಕೊ ಹೋಗು ಅಂತ ಬಿಡಲ್ಲ, ಇದನ್ನ ನಿನ್ನ ಸ್ಟೈಲಲ್ಲಿ ಮಾಡು ಅಂತ.
ಮೀನ್ಸ್ ಹೆಂಗಾರು ಮಾಡ್ಕೊ ಹೋಗು ನಿಮ್ಮ ಸ್ಟೈಲ್.
ಅದ್ರಲ್ಲಿ ಏನೋ ಸಣ್ಣ ಪುಟ್ಟ ಕರೆಕ್ಷನ್ಸ್ ನಾನು ಮಾಡ್ಕೋತೀನಿ.
ಹ್ಞೂ
ನಾನು ಆ್ಯಕ್ಟ್ ಮಾಡಿ ತೋರಿಸಿರೋದು ನನ್ನ ಇಡೀ ಕೆರಿಯರ್ ನವಗ್ರಲ್ಲಿ ಧರ್ಮ ಕೀರ್ತಿರಾಜಿಗೆ ಮಾತ್ರ.
ಓಕೆ.
ಸೊ ಅವನು ಪಾಪ ತುಂಬ ಹೊಸಬ, ಅವ್ನಿಗೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಮಾತ್ರ ನಾನು ಆ್ಯಕ್ಟ್ ಮಾಡಿ ತೋರಿಸ್ತಿದ್ದೆ ಧರ್ಮನ್ಗೆ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ಇನ್ನು ಯಾರಿಗೂ ನಾನು ಆ್ಯಕ್ಟ್ ಮಾಡಿ ತೋರಿಸೇ ಇಲ್ಲ. ಎಲ್ಲ ಅವ್ರು ನಿಮ್ಮ ಸ್ಟೈಲಲ್ಲಿ ಮಾಡಿ, ಅವ್ರು ಮಾಡಿದ್ರಲ್ಲಿ ಇಲ್ಲ ಇದೊಂಚೂರು ಈ ಥರ ಮಾಡ್ಕೊಳ್ಳಿ, ಇದೊಂಚೂರು ಹಿಂಗೆ ಮಾಡಿ ಅಂತ ಅಷ್ಟು ಸಣ್ಣ ಪುಟ್ಟ ಕರೆಕ್ಷನ್ಸ್ ಹೇಳ್ಕೊಂಡು ನಾನು ತಗೋತೀನಿ ಅಷ್ಟೇ.
ಹ್ಞೂ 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 ಮೇಡಮ್, ಅದೇ ಮದರ್ ರೋಲ್ ಅಂದಿದ ತಕ್ಷಣ ಆ ಪಾತ್ರ ಒಂದು ಕನೆಕ್ಟ್ ಆಗಿಬಿಟ್ರೆ ಇಡೀ ಸಿನಿಮಾ ಎಲ್ಲಿಗೆ ಬೇಕಾದ್ರೆ ತಗೊಂಡೋಗ್ಬಿಡುತ್ತೆ. ಅದು ಲೈಫ್ ಟೈಮು ಜನರ ಮನಸ್ಸಲ್ಲಿ ಉಳಿಯೋ ಅಂಥ ಸಿನಿಮಾ ಮತ್ತು ಕ್ಯಾರೆಕ್ಟರ್ ಆಗ್ಬಿಡುತ್ತೆ. ಇವತ್ತು ನಮ್ಗೆ ಅಮ್ಮ ಅಂದಿದ ತಕ್ಷಣ ಜೋಗಿ ನೆನಪಾಗುತ್ತೆ. ಸೊ ಆ ಥರದ್ದು. ಸೊ ಅಮ್ಮನ ರೋಲು ಅಂತ ಅಂದಾಗ ಆ ರೋಲ್ಗೆ ನೀವು ಒಂದು ಎಮೋಷ್ನಲಿ ಕನೆಕ್ಟ್ ಹೆಂಗೆ ಆದ್ರಿ ಅಥವಾ ಹೆಂಗೆ ಅದು?
ಸಿ, ಅಮ್ಮನ ರೋಲ್ಗೆ ಕನೆಕ್ಟ್ ಆಗೋದು ಎಲ್ಲನೂ ಬರವಣಿಗೆ, ಆ ಒಂದು ಕ್ಯಾರೆಕ್ಟರ್ನ ಬರ್ದಿರೋ ರೀತಿ ಇದೆಯಲ್ಲ, ಅವಳದೊಂದು ಗ್ರಾಫ್ ಇದೆ, ಆ ಕ್ಯಾರೆಕ್ಟರ್ದೊಂದು ಗ್ರಾಫ್ ಇದೆ. ಅದನ್ನು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದರೆ, ನಾನು ಮಾತ್ರ ಅಲ್ಲ, ಯಾರಾದರೂ ಆಗಿರಲಿ, ಅದನ್ನು ಕೇಳಿದ ತಕ್ಷಣ ಈ ಪಾತ್ರ ನಾನು ಮಾಡಬೇಕು. I don't know ಎಷ್ಟು ಜನ ಹೊಟ್ಟೆ ಕಿಚ್ಚು ಪಡ್ತಾರೆ ಅಂದ್ಬಿಟ್ಟು, ಅಯ್ಯಯ್ಯೋ ಇಂಥ ಕ್ಯಾರೆಕ್ಟರ್ ನಮಗೆ ಸಿಗ್ಲಿಲ್ವಲ್ಲಪ್ಪ ಅಂತ. I am really lucky, ನಿಜವಾಗ್ಲೂ I am very very lucky that I got this role. ಆ ಪಾತ್ರ ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಸೊ ಸರ್ ಹೇಳ್ದಾಗೆ ಕಣ್ಣಲ್ಲಿ ನೀರು ಬರೋದಾಗಲಿ, ಆ ಸೆಂಟಿಮೆಂಟ್ಸ್ ಕನೆಕ್ಟ್ ಆಗೋದಾಗಲಿ, ಅದು ಯಾರೋ ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದಕ್ಕಲ್ಲ, ಅದನ್ನು ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಅದನ್ನು ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಆ ಕ್ಯಾರೆಕ್ಟರ್ನ. So the entire credit goes to him. ಅವ್ರು ನಾನು ಹೇಳ್ತಿದ್ದೆ, ನಾನು ಅವ್ರು ನರೇಟ್ ಮಾಡ್ತಿರ್ಬೇಕಾದ್ರೆ ಸರ್ ನಾನು ಮಾಡ್ತೀನಿ ಸರ್ ಈ character. I didn't have a second thought. ಜನಗಳಿಗೆ ಇರುತ್ತಲ್ವ, ನನಗೆ ಫಸ್ಟು ಕಾಲ್ ಮಾಡಿದಾಗ ಈ ಥರ ಒಂದು ಅಮ್ಮನ ಪಾತ್ರ ಇದೆ ಅಂತ ತಕ್ಷಣ ಅಮ್ಮನ ಪಾತ್ರನಾ ಅಂದೆ ನಾನು. I am too young to play ಅಮ್ಮನ ಪಾತ್ರ ಅಂತ ನಮ್ಗೆ ಅನ್ಸುತ್ತೆ, all artist feel that. So ನನಗೂ ಅನ್ಸುತ್ತೆ. ಇಲ್ಲ ಮೇಡಮ್ ನೀವು ಒಂದ್ಸಲ ಕೇಳಿ ನೋಡಿ ಅಂದರು. ಆಯಿತು ಸರ್ ಬನ್ನಿ ಮೀಟ್ ಮಾಡೋಣ, because ನಾನು ಆಲ್ರೆಡಿ ಜಯಣ್ಣ ಫಿಲ್ಮ್ಸಲ್ಲಿ ಮಾಡಿದ್ದೀನಿ, ಮಫ್ಟಿ ಮಾಡಿದ್ದೀನಿ. ಸೊ ನನಗೆ ಗೊತ್ತು, ನನ್ನ ಹತ್ರ ನನಗೊಂದು ಪಾತ್ರ ಕೇಳ್ತಿದ್ದಾರೆ ಅಂದರೆ it was have some value to it ಅಂತ. ಕೇಳಿದ ತಕ್ಷಣ ಸೈಕಲ್ ಮಾಡ್ತೀನಿ ಅದೇ ಹೇಳಿದ್ನಲ್ಲ. ಆಮೇಲೆ ಇನ್ನೊಬ್ರು ಏನೋ ಹೇಳಿದ್ರು, ಇನ್ನೊಬ್ರು ನಾನು ಆಗಲೇ ಕನ್ವಿನ್ಸ್ ಆಗೋಗ್ಬಿಟ್ಟಿದ್ದೀನಿ, ಯಾಕೆ ಎಲ್ಲರೂ ನನ್ನನ್ನು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ ಅಂತ. So I am just very lucky to be a part of Royal.
ಅಂದರೆ ಆ ತಾಯ್ದು ಪಾತ್ರ ಹೆಂಗೆ ಅಂದರೆ, mentally she is very strong. ಅವರು ಅವ್ರ ಗಂಡನಾಗಲಿ ಮಗ ಆಗಲಿ ಸೊಸೈಟಿಗೆ ಹೆಂಗೆ ಇರಬೇಕು ಅನ್ನೋದನ್ನ ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡಿರೋದು, ಆ ದಿಕ್ಕಲ್ಲೇ ಕರ್ಕೊಂಡು ಹೋಗ್ಬೇಕು ಅನ್ನೋ ಫೀಲಲ್ಲಿರೋವಂಥದ್ದು ಪಾತ್ರ ಅದು. ಸೊ ಮೆಂಟಲಿ ಸ್ಟ್ರಾಂಗ್ ಅಂದಾಗ ನನಗೆ ಹೌದು, ಅವರು ಮ್ಯಾಮ್ ಆ್ಯಕ್ಚುಲಿ ಅವರು ನಿಂತ್ಕೊಂಡು ಡೈಲಾಗ್ ಹೇಳ್ಬೇಕಾದ್ರು ಅನ್ಸೋದು, ಇಲ್ಲ ಇವ್ರು ಹೇಳೋದು ಕೇಳ್ಬೇಕು ನಾವು ಅಂತ. ಸೊ ಆ ರೀತಿಲಿ ಪರ್ಫಾರ್ಮ್ ಮಾಡಿದ್ದಾರೆ ಅವರು. ಸೊ ಆ್ಯಕ್ಚುಲಿ ನಾವು ಅಂದ್ಕೊಂಡ್ವಿ, ಬಟ್ ಅದಕ್ಕೆ ತುಂಬ ಜಾಸ್ತಿ ಜೀವ ತುಂಬಿದ್ದಾರೆ ಇವರು.
Sir thank you so much. ಇದು ಯಾಕೋ ಇಂಟರ್ವ್ಯೂ ಬಂದ್ಬಿಟ್ಟು ಹೋಗ್ಳೋದು ಇಲ್ಲಿ ಹೋಗ್ಳೋದು ಹೋಗ್ಬಿಟ್ಟಿದೆ ಸರ್. ಸಿನಿಮಾ ಬಗ್ಗೆ ಮಾತಾಡೋದ್ರ ಮುಜುಗರ ಆಗುತ್ತೆ ನನಗೆ.
ಸರ್ ಇನ್ನು
ಮ್ಯಾಮ್ ಇರೋದನ್ನ ಹೇಳ್ತಾ ಇದ್ದೀನಿ ಮ್ಯಾಮ್ ನಾನು.
ಸಾಂಗ್ಸು ನಿಮ್ಮ ಸಿನಿಮಾದಲ್ಲಿ ಸಾಂಗ್ಸ್ಗಳು ಎಲ್ಲ ಸಿನಿಮಾದಲ್ಲೂ ಬ್ಲಾಕ್ ಬಸ್ಟರ್ ಇಟ್ಟು, ಇಲ್ಲೂ ತುಂಬ ಸಾಂಗ್ಗೆ ಒತ್ತು ಕೊಟ್ಟಿದ್ದೀರಾ. ಸಾಂಗ್ ಮಾಡೋಕ್ಕಾಗಿರ್ಬೋದು, ಅದನ್ನ ಪ್ರಮೋಟ್ ಮಾಡೋಕ್ಕಾಗಿರ್ಬೋದು, ತುಂಬ ಒತ್ತು ಕೊಟ್ಟಿದ್ದೀರಾ. ಒಂದೊಂದು ಡ್ಯಾನ್ಸ್ ಸ್ಟೆಪ್ಪನ್ನು ಹೈಲೈಟ್ ಆಗಬೇಕು ಅಂತ ಶ್ರಮ ಪಟ್ಟಿದ್ದೀರಾ. ಸೊ ಸಾಂಗ್ಸ್ ಬಗ್ಗೆ ಸರ್.
ಸಾಂಗ್ಸು ಆ್ಯಕ್ಚುಲಿ ಹೌದು, ನಂದು ಜೊತೆ ಜೊತೆಲಿ ನವಗ್ರಹ ಸಾರಥಿಗೆ ಆ್ಯಂಡ್ ಲೈಫ್ ಜೊತೆ ಸೆಲ್ಫಿಗೆ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್ ಇದ್ದರು. ಈ ಸಿನಿಮಾಲಿ ಫಸ್ಟ್ ಟೈಮ್ ನಾನು ಚರಣರಾಜ್ ಅವ್ರ ಜೊತೆಲಿ ವರ್ಕ್ ಮಾಡ್ತಿದ್ದೆ. ಸ್ವಲ್ಪ ಇತ್ತು ನನಗೆ ಒಂದು ಬ್ಯಾಕ್ ಆಫ್ the mind ಹೆಂಗಿರುತ್ತೋ, Hari sir ಜೊತೆಲಿ ವರ್ಕ್ ಮಾಡಬಾರ್ದು ಅಂತ ಚೇಂಜ್ ಆಗಿದಲ್ಲ. ನನ್ನ ಈ ಸಿನಿಮಾ ಶುರು ಆದಾಗ ಹರಿ ಸರ್ ಕ್ರಾಂತಿ ಫಿಲಮಲ್ಲಿ ಡೈರೆಕ್ಟರ್ ಆಗಿ ಬ್ಯುಸಿ ಇದ್ದರು. ಸೊ ಡಿಸ್ಟರ್ಬ್ ಮಾಡೋದು ಬೇಡ, ಮತ್ತು ಈಗ ನಾನು ಕೇಳಿದಾಗ ಅವರು ಇಲ್ಲ ಅನ್ನೋಕ್ಕಾಗಲ್ಲ, ಸುಮ್ಮನೆ ಅವರು ಗೊಂದಲದಲ್ಲಿ ಇರ್ತಾರೆ ಅಂತ ಅವ್ರನ್ನ ಆರಾಮಾಗಿ ಅವ್ರು ಆ ಸಿನಿಮಾ ಮಾಡಲಿ, ನಾನು ಇದಕ್ಕೆ ಬೇರೆಯವ್ರನ್ನ ಇನ್ನೊಬ್ರನ್ನ ಟ್ರೈ ಮಾಡೋಣ ಅಂತ ಚರಣ್ ಅವ್ರನ್ನ ಹತ್ರ ಕೇಳಿದೆ ನಾನು. ಚರಣ್ ಅವರು ಸರ್ ಮಾಡ್ತೀನಿ ಅಂದರು. ಆ್ಯಂಡ್ ಹೋಗ್ಬೇಕಾರಿತ್ತು ಹೆಂಗಪ್ಪ ಹರಿಸರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಆ ಥರ ಇಲ್ಲಿ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಸಣ್ಣ ಗೊಂದಲ ಇತ್ತು. ಬಟ್ ಕತೆ ಕೇಳ್ಬಿಟ್ಟು ತುಂಬ ಖುಷಿಪಟ್ಟರು ಚರಣ್. ಇಲ್ಲ ಸರ್, ಇದರಲ್ಲಿ ನಾನು ಪ್ರೂವ್ ಮಾಡೋದಕ್ಕೆ ನನಗೆ ತುಂಬ ದೊಡ್ಡ ಸ್ಕೋಪ್ ಇಟ್ಟಿದ್ದೀರಾ ನೀವು, ಆ್ಯಂಡ್ will do ಅಂತ ಹೇಳಿದ್ರು. ಆ್ಯಂಡ್ ಅವ್ರ ಜೊತೇಲಿ ವರ್ಕ್ ಮಾಡಬೇಕಾದ್ರೆ ನಂಗೆ ಈ ಥರದೊಂದು ಬೇಕು ಚರಣ್ ಅಂದಾಗ ನನ್ನ ಸಿನಿಮಾಲಿ 5 ಸಾಂಗ್ ಇದೆ, 5 ಟ್ಯೂನ್ ಅವ್ರ ಹತ್ರ ನಾನು ತೊಗೊಂಡಿದ್ದು. ಇಲ್ಲ ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಬೇರೆ ಇನ್ನೊಂದು ಟ್ರೈ ಮಾಡೋಣ ಕೇಳೇ ಇಲ್ಲ. ಅವರು ತುಂಬ ನೀಟಾಗಿ, ಅಂದರೆ ನಾನೇನು ಎಕ್ಸ್ಪೆಕ್ಟ್ ಮಾಡಿದೆ ಅದ್ರದಕ್ಕಿಂತ ಹೆಚ್ಚು ಮೀನ್ ಡಬಲ್ the times ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ತುಂಬ ವೆರೈಟಿ ಸಾಂಗ್ಸ್ ಇದೆ. ಹೀರೋ ಇಂಟ್ರಡಕ್ಷನ್ ಸಾಂಗ್ ಇದೆ, ಡುಯೆಟ್ ಇದೆ, ಆ್ಯಂಡ್ ಮಾಸ್ ಸಾಂಗ್ ಇದೆ, ಆ್ಯಂಡ್ ಎಮೋಷ್ನಲ್ ಸಾಂಗ್ ಇದೆ, ಮ್ಯಾಮ್ದೊಂದು ಸಾಂಗ್ ಇದೆ. ಇದರಲ್ಲಿ ಎಲ್ಲನೂ ಕೇಳಬೇಕಾದ್ರೆ ಜುಮ್ ಅನ್ಸೋದು ನನಗೆ. ಸೊ ಈಗ ನಿಮಗೆ ಅದು ಚೆನ್ನಾಗಿದೆ ಅಂತ ಅನಿಸಿದೆ ಅಂದರೆ ನನಗೆ ಫಸ್ಟ್ ಅನಿಸ್ತು. ಸೊ ಈಗ ನಿಮ್ಗೆ ಅನ್ಸಿದೆ ಅಂದರೆ ಎಸ್, ನಾವು ಹಾಕಿರೋ ಎಫರ್ಟ್ ಸಾರ್ಥಕ. ಆ್ಯಂಡ್ 90% ಕ್ರೆಡಿಟ್ ಇದರಲ್ಲಿ ಚರಣ್ ಅವ್ರದ್ದೇನೆ.
ಅಂದರೆ ಬೇರೆ ವರ್ಷನೇ ಅನ್ಸುತ್ತೆ ಸರ್ ಅವರು. ಅಂದರೆ ನೀವು ಹೆಸರು ಹೇಳಿದ್ಮೇಲೆ ನೋಡಿದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಟೈಟಲ್ ಕಾರ್ಡಲ್ಲಿ ಚರಣ್ ಇದು ಅಂತ. ಹಂಗೆ ಅನ್ಸೋದೇ ಇಲ್ಲ ಅವರು ಅಂತ ಅನ್ಸುತ್ತೆ, ಬೇರೆ ವರ್ಷ ಅನ್ನೋದು.
ಹೌದೌದು, ಅವ್ರ ಪ್ರೀವಿಯಸ್ ಸಿನಿಮಾಕ್ಕಿಂತ ಈ ಸಿನಿಮಾಗೆ ತುಂಬ ಬೇರೆ ಥರ ಮಾಡಿದ್ರೆ. ಆ್ಯಂಡ್ ಚರಣ್ದೊಂದು ಪ್ಲಸ್ ಏನು ಅಂದರೆ ಅವರು ಒಂದೊಂದು ಟ್ರ್ಯಾಕನ್ನು, ಅಂದರೆ ಈಗ ಒಂದು ಟಿಂಗ್ ಟಾಂಗ್ ಅದನ್ನು ಅವರೇ ಕೂತ್ಕೊಂಡು ಮಾಡ್ತಾರೆ. ಈಗ ಯೂಶ್ವಲಿ ಒಬ್ಬೊಬ್ರು ಮ್ಯೂಸಿಕ್ ಡೈರೆಕ್ಟರ್ ಏನು ಮಾಡ್ತಾರೆ, ಟ್ಯೂನ್ ಹಾಕ್ಕೊಡ್ತಾರೆ, ಬೇಸಿಕ್ ಮ್ಯೂಸಿಕ್ ರೆಡಿ ಮಾಡಿ ಇನ್ನೊಬ್ಬನ ಪ್ರೋಗ್ರಾಮರ್ಗೆ ಕೊಟ್ಟು ಅವನು ಅವನದು ಒಂದಷ್ಟು ಹಾಕೋದು. ಈಗ ನಾವು ಮಾಡ್ತೀವಲ್ಲ, ಈಗ ನಾವು ಒಂದಷ್ಟು ಲೈನ್ ಕತೆ ಬರ್ಕೊಬಿಡ್ತೀವಿ, ಸೀನ್ ಬರ್ಕೊಬಿಡ್ತೀವಿ, ಡೈಲಾಗ್ನ ಬೇರೆಯವ್ರ ಕೈಲಿ ಬರ್ಸ್ತೀವಲ್ಲ, ಆ ರೀತೀಲಿ ಮಾಡ್ತಾರೆ. ಬಟ್ ಇಲ್ಲಿ ಚರಣ್ ಏನು ಅಂದರೆ ಎಲ್ಲನೂ ಅವರೇ ಮಾಡ್ತಾರೆ. ಒಂದು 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 ಸಾಂಗಲ್ಲಿ ಒಂದು 90 ಟ್ರ್ಯಾಕು 110 ಟ್ರ್ಯಾಕ್ ಏನಿದೆ, ಒಂದೊಂದು ಟ್ರ್ಯಾಕನ್ನು ಅವರೇ ಕೂತ್ಕೊಂಡು ಅದನ್ನು ಹಾಕ್ತಾರೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಬರಬೇಕು ಅನ್ನೋದು. ಸೊ ಅದು ಆ್ಯಕ್ಚುಲಿ ಅವರು ವರ್ಕ್ ಮಾಡೋದು ಶೈಲಿ ನೋಡ್ಬಿಟ್ಟು ನಾನು ಅವ್ರ ಫ್ಯಾನ್ ಆಗ್ಬಿಟ್ಟೆ. ಇವು ಅದ್ಭುತವಾಗಿ ಕೆಲಸ ಮಾಡ್ತಾರಪ್ಪ.
ಇದರಲ್ಲಿ ಲವ್ ಸ್ಟೋರಿನೂ ತುಂಬ ಹೈಲೈಟ್ ಅಂತ ಅನಿಸ್ತಾ ಇದೆ ನನಗೆ. ಪ್ರತಿ ಸಾಂಗಲ್ಲೂ ಹೀರೋ ಹೀರೋಯಿನ್ ಕಾಂಬಿನೇಷನ್ ಕಾಣ್ತಾ ಇದೆ, ಮುದ್ದ ಕಾಣ್ತಾ ಇದ್ದಾರೆ ಇಬ್ರು. ಸೊ ವಿರಾಟ್ ಅವ್ರಿಗೆ ಸಂಜನಾ ಸೂಟ್ ಆಗ್ತಾರೆ ಅಂತ ಅನ್ಕೊಂಡಿದ್ದು, ಅವ್ರನ್ನ ಸೆಲೆಕ್ಟ್ ಮಾಡಿದ್ದಿಲ್ಲ, ಹೆಂಗಾಯ್ತದು?
ನಾನು ಸಂಜನಾ ಅವ್ರದ್ದು ಸಲಗ ಸಿನಿಮಾ ನೋಡಿದೆ, ನನಗೆ ತುಂಬ ಇಷ್ಟ ಆಗಿತ್ತು.
ಹ್ಮ್
ಬಟ್ ಅಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದರು.
ಹ್ಮ್
ಬಟ್ ಈ ಸಿನಿಮಾಲಿ ಆ್ಯಕ್ಟ್ ಮಾಡಿಸ್ಬೇಕಾದ್ರೆ ನಾನು ಆ್ಯಕ್ಚುಲಿ ನಾನು ತುಂಬ ಜನ ಹೀರೋಯಿನ್ಗಳ ಜೊತೆಲಿ ವರ್ಕ್ ಮಾಡಿದ್ದೆ ನಂದು ಪ್ರೀವಿಯಸ್ ಸಿನಿಮಾಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ತುಂಬ ಅದ್ಭುತವಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ. ಆ್ಯಂಡ್ ಅವರು ಆಮೇಲೆ ಕೇಳಿದೆ, ಎಲ್ಲಿ ನೀವು ಎಲ್ಲಿ ಟ್ರೈನ್ ಆಗಿದ್ದು ಅಂತ.
ಹ್ಮ್
ಅವ್ರು ಹೇಳಿದ್ರು, ಇಲ್ಲ ಸರ್, ನಾನು ಆ್ಯಕ್ಟಿಂಗಲ್ಲಿ ಟ್ರೈನಿಂಗ್ ಏನೂ ಮಾಡಿಲ್ಲ, ಬಟ್ ನಾನು I am a classical dancer ಅಂದರು.
ಹ್ಮ್
ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅವ್ರ ಎಕ್ಸ್ಪ್ರೆಷನ್ಸ್.
ಹ್ಮ್
ಆ್ಯಂಡ್ ಇದರಲ್ಲಿ ಏನೋ ಬರೋದು ಸುಮ್ಮನೆ ಸಾಂಗಲ್ಲಿ ಆಡೋದು ಹೋಗೋದು ಆ ಥರ ಕ್ಯಾರೆಕ್ಟರ್ ಅಲ್ಲ, ತುಂಬ ಅದು ತುಂಬ ಪ್ರಾಮಿನೆಂಟ್ ಆಗಿರೋವಂಥ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರೀವಿಯಸ್ ಸಿನಿಮಾಲೆಲ್ಲ ಹೀರೋಯಿನ್ಗಳು ಹೆಂಗೆ ಪ್ರಾಮಿನೆಂಟ್ ಆಗಿರ್ತಾರೆ ಹಂಗೆ ಇದರಲ್ಲೂ ಇದೆ. ಆ್ಯಂಡ್ ತುಂಬ ಖುಷಿ ಇದೆ ಸಂಜನಾ ಅವ್ರನ್ನ ಕಾಸ್ಟ್ ಮಾಡಿದ್ದು ಆ್ಯಂಡ್ ಅವ್ರು ಮಾಡಿದ.
ಹ್ಮ್ ಹ್ಮ್
And she is a fabulous dancer, ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ರು.
ಹ್ಮ್ ಹ್ಮ್
ವಿರಾಟು ಸೂಪರ್ ಡ್ಯಾನ್ಸರು. ವಿರಾಟನ್ನ ಮ್ಯಾಚ್ ಮಾಡೋದಕ್ಕೆ ಪಾಪ ಅಷ್ಟು ಅವರೂ ಪ್ರಿಪೇರ್ ಆಗಿ ಮಾಡಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು ಅವ್ರದ್ದು. ಅಂದರೆ ನಮ್ಮದ್ರಲ್ಲಿ ಹೆಂಗೆ ಅಂದರೆ ಈ ಪಾತ್ರ ಇವ್ರೂರೇ ಮಾಡಬೇಕು ಅನ್ನೋ ಥರ ಪರ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ ಎಲ್ಲರೂ. ಸೊ ಅದಕ್ಕೊಂದು ಆಲ್ಟರ್ನೇಟ್ ಬೇಕು ಅಂತ ಆಡಿಯನ್ಸ್ಗೂ ಒಂದ್ಸಲ ಈ ಪರ್ಫೆಕ್ಟ್ ಆಗಿದೆ ಈ ಕ್ಯಾರೆಕ್ಟರ್ಗಳು ಅವರವರೇ ಪ್ಲೇ ಮಾಡಿದ್ದಾರೆ ಅಂತ. ಸೊ ಆ ರೀತಿಲಿ ಕೂತಿದೆ ಅವ್ರ ಕ್ಯಾರೆಕ್ಟರ್.
ರಘು ಮುಖರ್ಜಿ ಅವರು ಕೂಡ ಸಿನಿಮಾದಲ್ಲಿ ಇದ್ದಾರೆ ಸರ್.
ಹಾಂ ಸರ್,
ಅವ್ರು ಏನಾಗಿದ್ದಾರೆ ಅವರು?
ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಕ್ಯಾರೆಕ್ಟರ್ ಸರ್ ಅವರು ಪ್ಲೇ ಮಾಡಿರೋದು.
ಹ್ಮ್ ಹ್ಮ್
ಆ್ಯಂಡ್ ರಘು ಮುಖರ್ಜಿ ಅವ್ರನ್ನ ಹಾಕಿದ ರೀಸನ್ ಏನು ಅಂದರೆ, ಅವ್ರ ಸ್ಕ್ರೀನ್ ಮೇಲೆ ಬಂದಾಗ ಅನ್ಸ್ಬೇಕು, ಹೌದು, ಒಬ್ಬ ದೊಡ್ಡ business man, one of the richest person in India ಅನ್ನೋ ಹತ್ರ ಅವ್ರ ಕ್ಯಾರೆಕ್ಟರ್ ಇರೋದು.
ಹ್ಞೂ.
ಅದನ್ನ ಸಕ್ಕದಾಗಿ ಮಾಡಿದ್ದಾರೆ.
ಓಕೆ ಓಕೆ.
ಆ್ಯಂಡ್ ಅವ್ರದ್ದು ನಾವು ಅವ್ರಿಗೆ ಕಾಸ್ಟ್ಯೂಮ್ಸ್ ರೆಡಿ ಮಾಡಿದಾಗ ನಾ ಹೇಳಿದ್ದೆ ನಮ್ಮ ಕಾಸ್ಟ್ಯೂಮ್ ಡಿಸೈನರ್ಗೆ, ಅವ್ರಿಗೆಲ್ಲ ಫುಲ್ಲು ಸೂಟ್ ಬೇಕು ಆ್ಯಂಡ್ ಕಲರ್ ಎಲ್ಲನೂ ಒಂಥರ ಈ US ಅಲ್ಲಿ, ಲಂಡನಲ್ಲಿ ಹೆಂಗೆ ಹಾಕೋತಾರೆ ಆ ಥರ ವೆಸ್ಟರ್ನ್ ಸ್ಟೈಲ್ ಆಫ್ ಸೂಟ್ ಕಲರ್ಸ್ಗಳು ಬೇಕು ಅಂತ ಹೇಳಿದೆ.
ಹ್ಞೂ
ಸೊ ಅದನ್ನೆಲ್ಲ ಹಾಕಿದಾಗ ನಾನೇ ಒಂದು ಅವ್ರ ಕಾಸ್ಟ್ಯೂಮ್ ಹಾಕ್ಕೊಂಡು ಸೆಟ್ಟಿಗೆ ಬಂದಾಗ ನಾನೇ ಒಂದು 2 ನಿಮಿಷ ಹಿಂಗೆ ನೋಡ್ತಿದ್ದೆ.
ಹ್ಞೂ ಹ್ಞೂ.
ಬಂದ್ಬಿಟ್ಟು ದಿನು ದಿನು ಏನಾಯಿತು ದಿನು ಅಂದರೆ ಅವ್ರದ್ದು ತುಂಬ ಬೇಸ್ ವಾಯ್ಸ್ ಅಲ್ವಾ, ಆ ವಾಯ್ಸ್ಗೆ ಅವ್ರದ್ದು ಆ ಕಾಸ್ಟ್ಯೂಮ್ಗೆ ವಾವ್ ಅನ್ಸಿದ್ರು ಮಾತ್ರ. ಆ್ಯಂಡ್ ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ.
Super super. ಈಗ ಫೈನಲಿ ಸಿನಿಮಾ ರಿಲೀಸ್ ಆಗ್ತಾದೆ ಸರ್, ಇದೇ ತಿಂಗಳು 24th release ಆಗ್ತಾ ಇದೆ. ಸೊ ಆಲ್ the best ಸಿನಿಮಾಗೆ, ಒಳ್ಳೇದಾಗಲಿ ನಿಮ್ಮ.
ಏ thank you, thank you very much.
Thank you, thank you so much, thank you.
Thank you sir, thank you so much.
Thank you, thank you.